ನಮಸ್ಕಾರ ವೀಕ್ಷಕರೇ, ನಾನು ವಿಜಯ್ ಜೊನ್ನಳ್ಳಿ. ಇವತ್ತು the federal ಕರ್ನಾಟಕದಲ್ಲಿ ವಿಶೇಷ ಸಂದರ್ಶನದಲ್ಲಿ ಬಹಳ ಪ್ರಮುಖವಾದಂಥ ವ್ಯಕ್ತಿಯೊಬ್ಬರಿದ್ದಾರೆ. ರಾಜ್ಯಾದ್ಯಂತ ಕರೋನಾ ಸಂಬಂಧಪಟ್ಟಂತೆ ಒಂದು ರೀತಿಯಲ್ಲಿ ಹೆಚ್ಚಳ ಅಥವಾ ಹೆಚ್ಚಳ ಆಗ್ತಾ ಇಲ್ಲ, ಈ ಆತಂಕ ಬೇಡ ಅಂತ ಸರ್ಕಾರ ಸಲಹೆ ಕೊಟ್ಟಿರುತ್ತೆ. ಅದರ ಜೊತೆಗೆ ಮುಂಜಾಗ್ರತಾ ಕ್ರಮಗಳನ್ನು ಬಹಳ ಯಶಸ್ವಿಯಾಗಿ ಆರೋಗ್ಯ ಇಲಾಖೆ ಮತ್ತು ವೈದ್ಯಕೀಯ ಶಿಕ್ಷಣ ಇಲಾಖೆ ಕೂಡ ಎರಡೂ ಕೂಡ ತೆಗೆದುಕೊಳ್ತಾ ಇರುವಂಥದ್ದು. ಅದರ ಜೊತೆಗೆ ವೈದ್ಯಕೀಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ, ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಂತೆ ಒಂದಷ್ಟು ಹೊಸ ಹೊಸ ಸುಧಾರಿತ ಕ್ರಮಗಳನ್ನು ಕೂಡ ಕೈಗೊಳ್ತಾ ಇರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ವೈದ್ಯಕೀಯ ಶಿಕ್ಷಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಯಾದಂಥ ಮೊಹಮ್ಮದ್ ಮೊಹಸಿನ್ ಅವರು ನಮ್ಮ ಜೊತೆ ಇರುವಂಥದ್ದು. ಏನೆಲ್ಲ ಸರ್ಕಾರ ಕ್ರಮ ಕೈಗೊಂಡಿದ್ದನ್ನು ಸಂಬಂಧಪಟ್ಟಂತೆ ಫೆಡರಲ್ ಕರ್ನಾಟಕದ ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಮಾತಾಡ್ತಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಕರೋನಾ ಸಂಬಂಧಪಟ್ಟಂತೆ ಫಸ್ಟ್ ವೇವು, ಸೆಕೆಂಡ್ ವೇವ್ ಆದ ನಂತರ ಸಾಕಷ್ಟು ಆತಂಕ ಆಗಿತ್ತು. ಈಗ ರೀಸೆಂಟಾಗಿ ಒಂದು ತಿಂಗಳಿಂದ ಇದರ ಸುದ್ದಿ ಬರ್ತಾ ಇರುವಂಥದ್ದು. ಮುಖ್ಯಮಂತ್ರಿಗಳು ಕೂಡ ವಿಶೇಷವಾಗಿ ಸಭೆ ನಡೆಸಿ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳುವ ಸಂಬಂಧ ಸೂಚನೆ ಕೊಟ್ಟಿರುವಂಥದ್ದು. ನೀವು ಪ್ರಧಾನ ಕಾರ್ಯದರ್ಶಿಯಾಗಿ ನಿಮ್ಮ ಮೇಲೆ ಜವಾಬ್ದಾರಿ ಇರುವಂಥ ಹಿನ್ನೆಲೆ ನಿಮಗೂ ಜವಾಬ್ದಾರಿ ಇರುವಂಥದ್ದು. ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಸರ್ ಮುಂಜಾಗ್ರತಾ ಕ್ರಮವಾಗಿ?
ಫಸ್ಟ್ ಆಫ್ ಆಲ್ ನಾವು ನಮ್ಮ ಎಲ್ಲ ವೀಕ್ಷಕರಿಗೆ ನಾವು ಒಂದು ಸಲಹೆ ಕೊಡ್ತೀವಿ. ಏನು ಕೋವಿಡ್ ಈಗ ಹೊಸ ಲಕ್ಷಣ ಬಂದಿದೆ, ಅದು ಅಷ್ಟು ಸೀರಿಯಸ್ ಇಲ್ಲ. ಒಂದು ವೇರಿಯಂಟ್ ಆಫ್ the Covid ಇದೆ. ಅದ್ರ ಬಗ್ಗೆ ಯಾರು ಗಾಬರಿ ಆಗಲಿಕ್ಕೆ ಅವಶ್ಯಕತೆ ಇಲ್ಲ. ಇದು ಒಂದು mild variant of the Covid ಇದು. ಸೊ ಈ ನಿಟ್ಟಿನಲ್ಲಿ ನಮ್ಮ ಎಲ್ಲ ಸಾರ್ವಜನಿಕ ಇದ್ರ ಬಗ್ಗೆ ಮುನ್ನೆಚ್ಚರಿಕೆ ಕ್ರಮ ವಹಿಸಬೇಕಂತೆ. ಅದೇನಿದೆ, ಹೆಲ್ತ್ ಆ್ಯಂಡ್ ಹೈಜೀನ್, ಸ್ವಲ್ಪ ಬಿಸಿ ನೀರು ಇರ್ಬೋದು, ಸ್ವಲ್ಪ ಕೆಮ್ಮು ಜ್ವರ ಬಂದರೆ ಸ್ವಲ್ಪ ಪ್ರಿಕಾಷನ್ ತೊಗೊಳ್ಬೇಕಂತ ಆ ಟೈಪ್ ಅಷ್ಟಿದೆ. ಇದ್ರ ಬಗ್ಗೆ ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಸಚಿವರು ಎಲ್ಲ 2-3 ಸಲ ಮೀಟಿಂಗ್ ಆಗಿದೆ. ಆ ಮೀಟಿಂಗ್ನಲ್ಲಿ ಚರ್ಚೆ ಮಾಡಿದಾಗ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಶಿಕ್ಷಣ ಇಲಾಖೆ ಸಚಿವರು ಅವರು ಕೂಡ ನಮಗೆ ಕೆಲವು ನಿರ್ದೇಶನ ಕೊಟ್ಟಿದ್ದಂತೆ. ಆ ಪ್ರಕಾರ ನಾವು ಮುನ್ನೆಚ್ಚರಿಕೆ ಕ್ರಮ ತೊಗೊಂಡಿದ್ದೀವಿ. ನಮ್ಮ ಎಲ್ಲ ಹಾಸ್ಪಿಟಲ್ಗಳಲ್ಲಿ ಏನು ಟೆಸ್ಟ್ ಫೆಸಿಲಿಟಿ ಇದೆ ಅದು ಕ್ರಿಯೇಟ್ ಆಗಿದೆ, ಟೆಸ್ಟ್ ಕಿಟ್ಸ್ ಅವೈಲೇಬಲ್ ಇದೆ. ಪ್ಲಸ್ ಎಲ್ಲ ಹಾಸ್ಪಿಟಲ್ಗಳಲ್ಲಿ ಒಂದು 10 ಬೆಡ್ ಇರ್ಬೋದು, 50 ಬೆಡ್ ಇರ್ಬೋದು, depending on the density of the city. ಆ ಪ್ರಕಾರ ನಾವೆಲ್ಲ ಮೆಡಿಕಲ್ ಕಾಲೇಜಿನಲ್ಲಿ ಮತ್ತು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ನಲ್ಲಿ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಪ್ಲಸ್ ಇಂಥ ಯಾವುದೋ ಪ್ರಸಂಗ ಬಂದರೆ ಹೇಗೆ ಟ್ರೀಟ್ ಮಾಡಬೇಕಂತೆ, ಅವರಿಗೆ ICU facility ಇರಬೇಕಂತೆ, ಅಲ್ಲಿ ಆಕ್ಸಿಜನ್ ಫೆಸಿಲಿಟಿ ಇದೆ ಇಲ್ವಾ, ಅದು ನಾವು ಖಚಿತ ಮಾಡ್ಕೊಂಡಿದ್ದೀವಿ. ಸೊ ಏನು ಮುಂಜಾಗ್ರತೆ ಕ್ರಮ ಆಗಿ ಆ ಟೈಪ್ ನಾವು ಕ್ರಮ ತೊಗೊಂಡಿದ್ದೀವಿ. ಮತ್ತು ಇದ್ರ ಯಾರು ಇದ್ರ ಬಗ್ಗೆ ಗಾಬರಿ ಪಡಲಿಕ್ಕೆ ಶಕ್ತಿ ಇಲ್ಲ. ಇದು ಬಂದರೆ ಒಂದು 10 ದಿವಸ ಕೆಮ್ಮು ಇದೆ, ಜ್ವರ ಇದೆ, ಆವಾಗ ಅವರು ಟೆಸ್ಟ್ ಮಾಡಿದರೆ ನಾವು ನಮ್ಮ ಹಾಸ್ಪಿಟಲ್ಗಳಲ್ಲಿ ಆಲ್ಮೋಸ್ಟ್ ಫ್ರೀಯಾಗಿ ಟೆಸ್ಟ್ ಮಾಡ್ತಾಯಿದ್ದೀವಿ. ಅದ್ರ ಬಗ್ಗೆ ಯಾವುದು ಗಾಬರಿ ಮಾಡಲಿಕ್ಕೆ ಶಕ್ತಿ ಇಲ್ಲ.
ಸರ್, ಯಾರು ಪ್ಯಾನಿಕ್ ಆಗಬೇಡ ಅಂತ ಹೇಳಿದ್ರೆ.
ಹೌದು,
ಮತ್ತೆ ಲಾಸ್ಟ್ ಒಂದು 15-20 ದಿವಸ ನೀವು ಅಬ್ಸರ್ವ್ ಮಾಡೋ ರೀತಿಯಲ್ಲಾದ್ರೆ ಕರೋನಾ ಸಂಖ್ಯೆ 200-300 ಆ ರೀತಿ ಬಂತಾದ್ರೂ ಕೂಡ ಯಾರು ಕೂಡ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿ ಅಥವಾ ಆ ರೀತಿ ಪ್ಯಾನಿಕ್ ಆಗುವಂಥ ಪರಿಸ್ಥಿತಿಯಲ್ಲಿ ಇಲ್ಲ ಅಂತ ಅನ್ಸುತ್ತಲ್ಲ ಸರ್?
ನಿಜವಾಗಿ ಅದೇನಾಗಿದೆ, ಇದ್ರ ಬಗ್ಗೆ ನಾವು ಎಷ್ಟು 13-15 ಡೆತ್ ಆಗಿತ್ತು. ಇದ್ರ ಬಗ್ಗೆ ಡೆತ್ ಆಡಿಟ್ ನಾವು ಇಲಾಖೆಯಿಂದ ನಮ್ಮ ಎಕ್ಸ್ಪರ್ಟ್ಸ್ ಅವರು ಮಾಡಿದಂತೆ ಏನು ಕೋವಿಡ್ ಒಂದು ಸಮಿತಿ ಇದೆ, ಸಮಿತಿ ಮುಖಾಂತರ ಡೆತ್ ಆಡಿಟ್ ಆಗಿದೆ. ಅದರಲ್ಲಿ ಆಲ್ಮೋಸ್ಟ್ 13-15 ಕೇಸ್ನಲ್ಲಿ ಅವರು ಚೆಕ್ ಮಾಡಿದಾಗ ಕೋವಿಡಿಂದ ಯಾವುದೂ ಡೆತ್ ಆಗಲಿಲ್ಲ. ಬೇರೆ ಬೇರೆ ಕಾರಣದಿಂದ ಏಜ್ ವೇಸ್ ರಿಲೇಟೆಡ್ ಕಾಯಿಲೆ ಇರ್ಬೋದು, ಅವರಿಗೆ ಹಾರ್ಟ್ ಕಾಯಿಲೆ ಇರ್ಬೋದು, ಲಂಗ್ಸ್ ಸಮಸ್ಯೆ ಇರ್ಬೋದು, ಇಂಥ ಬೇರೆ ಕಾಯಿಲೆಗಳಿಂದ ಅವರು ಕೆಲವು ಮಂದಿ ತೀರ್ಕೊಂಡಿರುತ್ತೆ. ಬಟ್ ಕೋವಿಡಿಂದ ಯಾವುದೋ ಇನ್ನೂವರೆಗೆ ನಮಗೆ ಮಾಹಿತಿ ಪ್ರಕಾರ ಯಾರೂ ಡೆತ್ ಆಗಲಿಲ್ಲ.
ಓಕೆ ಸರ್, ಆಕ್ಸಿಜನ್ ಲಾಸ್ಟು ಅಂದರೆ ಕಳೆದ ಬಾರಿ ಕೋವಿಡ್ ಸಂದರ್ಭದಲ್ಲಿ ಆಕ್ಸಿಜನ್ ಕೊರತೆಯಿಂದ ಸಾಕಷ್ಟು ಪ್ಯಾನಿಕ್ ಆಗಿದ್ರು, ಆಕ್ಸಿಜನ್ ಕೊರತೆ ಇದೆ ಅಂತ. ಸರ್ಕಾರ ಕೂಡ ಒಂದಷ್ಟು ಪ್ರಿಕಾಷನರಿ ಮೆಜರ್ ತಗೊಂಡಿದ್ದು. ಈಗ ಆಕ್ಸಿಜನ್ ಸಂಬಂಧಪಟ್ಟಂತೆ ಏನೆಲ್ಲ ಮೆಜರ್ಸ್ ಆಗಿದೆ ಸರ್, ಮತ್ತೆ ಎಲ್ಲವೂ ಕೂಡ ಸಫಿಷಿಯೆಂಟ್ ಆಗಿದೆಯಾ?
ಪ್ರತಿಯೊಂದು ಈಗ ಆಕ್ಸಿಜನ್ ಬೆಡ್ ಇರ್ಬೋದು, ICU ಇರ್ಬೋದು, ಇದ್ರ ಬಗ್ಗೆ ನಾವು ಮುಂಜಾಗ್ರತೆ ಕ್ರಮ ವಹಿಸಿದ್ದೀವಿ. ಪ್ಲಸ್ ಎಲ್ಲೆಲ್ಲಿ ನಾವು ಹೊಸದಾಗಿ ಆಕ್ಸಿಜನ್ ಪ್ಲಾಂಟ್ ಹಾಕಿಸ್ಕೊಂಡಿದ್ದೀವಿ, ಅದು ವರ್ಕಿಂಗ್ ಕಂಡೀಷನಲ್ಲಿದೆ, ಅದ್ರ ಬಗ್ಗೆ ನಾವು ಪರಿಶೀಲನೆ ಮಾಡಿ ನಾವು ಮುಂಜಾಗ್ರತೆ ಕ್ರಮ ಎಲ್ಲ ಕಡೆ ನಾವು ಎಲ್ಲ ಪ್ರತಿಯೊಂದು ಮೆಡಿಕಲ್ ಕಾಲೇಜ್ ಆಗಲಿ ಮತ್ತು ನಮ್ಮ ಹಾಸ್ಪಿಟಲ್ಸ್ಗಳಲ್ಲಿ ಆಗಲಿ ಅವರು ಎಲ್ಲ ಕ್ರಮ ತೊಗೊಂಡಿರುತ್ತೆ ಮತ್ತು ಯಾವುದೂ ಸಮಸ್ಯೆ ಇಲ್ಲ.
ಸಮಸ್ಯೆ ಯಾವುದು ಕೂಡ ಜನ ಯಾವುದು ಕೂಡ ಪ್ಯಾನಿಕ್ ಆಗಬೇಡ ಅಂತ ಹೇಳ್ತಾರೆ.
ಯಾವುದು ಪ್ಯಾನಿಕ್ ಹೋಗ್ಲಿಕ್ಕೆ ಯಾವುದೂ ಅವಶ್ಯಕತೆ ಇಲ್ಲ.
ಓಕೆ ಸರ್, ಮತ್ತು ಆಕ್ಸಿಜನ್ ಪ್ಲಾಂಟ್ಸ್ ಎಲ್ಲ ಕೂಡ ಸಫಿಷಿಯೆಂಟ್ ಎಲ್ಲ ಕೂಡ?
ಸಫಿಷಿಯೆಂಟ್ ಇದೆ, ನಮಗೆ ಕೆಪಾಸಿಟಿ ಸಫಿಷಿಯೆಂಟ್ ಇದೆ.
ಓಕೆ ಸರ್. ಸರ್, ಇದನ್ನು ಹೊರತುಪಡಿಸಿ ಅಂದರೆ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ವೈದ್ಯಾಧಿಕಾರಿಗಳಿಗೆ ಅಥವಾ ಸಂಬಂಧಪಟ್ಟಂಥ ಮೆಡಿಕಲ್ ಕಾಲೇಜು ಸೂಪರಿಂಟೆಂಡೆಂಟ್ಗೆ ಎಲ್ಲವೂ ಕೂಡ ಏನು ನೀವೇನು ಸೂಚನೆ ಕೊಟ್ಟಿದ್ದೀರಾ ಸರ್ ನೀವು ಸರ್?
ಅದೇ ಈಗ ಕೋವಿಡ್ ಪರ್ಸನ್ ಬಂದಾಗ ನಾವು 2-3 ಸಲ ವಿಡಿಯೋ ಕಾನ್ಫರೆನ್ಸ್ ಮಾಡಿದ್ದೀವಿ, ಮತ್ತು ಬ್ಯಾಂಗ್ಳೂರಲ್ಲಿ ಕೂಡ ಸಭೆ ಆಗಿದೆ, ಸನ್ಮಾನ್ಯ ಸಚಿವರು ಮೀಟಿಂಗ್ ತೊಗೊಂಡಂತೆ, ಪ್ಲಸ್ ನಾವು ಕೂಡ ಮೀಟಿಂಗ್ ಮಾಡಿದ್ದೀವಿ. ಅವರಿಗೆ ಪ್ರತಿಯೊಂದು ಹಾಸ್ಪಿಟಲ್ನಲ್ಲಿ ಟೆಸ್ಟ್ ಫೆಸಿಲಿಟಿ ಇರಬೇಕಂತೆ, ಅಲ್ಲಿ ಬೆಡ್ ಫೆಸಿಲಿಟಿ ಇರಬೇಕಂತೆ, ಅಲ್ಲಿ ಆಕ್ಸಿಜನ್ ಫೆಸಿಲಿಟಿ ಇದೆ, ಪ್ಲಸ್ ಔಷಧಿ ಲಭ್ಯ ಇದೆ, ಇದ್ರ ಬಗ್ಗೆ ಗಮನ ಕೊಡಬೇಕಂತೆ. ಮತ್ತು ವಾರ್ಡ್ ರಿಸರ್ವ್ ಮಾಡಿದ್ದೀವಿ, ಪ್ರತಿಯೊಂದು ಹಾಸ್ಪಿಟಲ್ ವಾರ್ಡ್ ರಿಸರ್ವ್ ಮಾಡಿದ್ದೀವಿ, 10 ಇರ್ಬೋದು, 50 ಇರ್ಬೋದು. ಅವಾಗ ಏನೋ ಸಮಸ್ಯೆ ಬಂದರೆ ಅವರು ಜಾಗೃತ ಆಗಿ ನಮ್ಮ ಎಲ್ಲ ಡಾಕ್ಟರ್ಸ್ಗಳು ಮತ್ತು ಎಲ್ಲ ಸಿಬ್ಬಂದಿಗಳು ಅವರು ಕೆಲಸ ಮಾಡಬೇಕಂತೆ. ಯಾವುದು ರಜೆ ಸ್ವಲ್ಪ ದೀರ್ಘ ರಜೆಯಲ್ಲಿ ಹೋಗಬಾರ್ದು, ಸಣ್ಣ ಪುಟ್ಟ ರಜೆ ಇರ್ಬೋದು, ದೀರ್ಘ ರಜೆಯಲ್ಲಿ ಯಾವುದು ಹೋಗಬಾರ್ದು ಅಂತ ನಾವು ನಿರ್ದೇಶನ ಕೊಟ್ಟಿದ್ದೀವಿ. ಸೊ ಎಲ್ಲರೂ ನಮ್ಮ ಅಧಿಕಾರಿ ಮಿತ್ರರು ಆಗ್ಬೋದು ಮತ್ತು ಆಸ್ಪತ್ರೆಗಳು ಸಿಬ್ಬಂದಿಯವರು ಅವರು ಸನ್ನದ್ಧ ಇದ್ದಂತೆ, ಅದು ಏನು ಸಮಸ್ಯೆ ಇಲ್ಲ.
ಸರ್, ಒಂದು ಎಕ್ಸ್ಪೀರಿಯನ್ಸ್ ಆಧಾರದ ಮೇಲೆ ನೋಡೋದಾದ್ರೆ ಕಳೆದ 2-3 ವೇವ್ಸ್ ಅಲ್ಲಿ ನೋಡಿದಾದ್ಮೇಲೆ ಈಗ ಒಂದು ತಿಂಗಳಲ್ಲಿ ಪರ್ಸನಲ್ ನನಗೂ ಕೂಡ ಏನು ಆಗ್ಬೋತೋ ಅನ್ನೋ ಒಂದು ಪ್ಯಾನಿಕ್ ಇತ್ತು, ಒಂದು ಮುಂಜಾಗ್ರತಾ ಕ್ರಮಗಳು ಕೈಗೊಂಡಿರೋ ಸಂಬಂಧಪಟ್ಟ ಹಿನ್ನೆಲೆಯಲ್ಲಿ ಒಂದು ಧೈರ್ಯ ಇತ್ತು. ಆದರೆ ಈ ಕರೋನಾ ಪ್ರಕಾರ ಅಂತ ತೀವ್ರತೆ ತೆಗೆದುಕೊಳ್ತಾ ಇಲ್ಲ. ಸೊ ಈ ಹಿನ್ನೆಲೆಯಲ್ಲಿ ಇದು ಆ ರೀತಿ ಗಾಬರಿ ಪಡುವಂಥದ್ದೆಲ್ಲ, ಇದು ಅಷ್ಟೊಂದು ತೀವ್ರತೆ ಇಲ್ಲ ಕಳೆದ ಕರೋನಾಗೆ ಹೋಲಿಸಿದ್ರೆ ಅಂತ ಹೇಳ್ಬೋದಾ ಸರ್?
ಹೌದು, ಇದು ಒಮಿಕ್ರಾನ್ ಒಂದು ಮೈಲ್ಡ್ ವ್ಯಾರಿಯಂಟ್ ಇದೆ ಮತ್ತು ಸಾಮಾನ್ಯವಾಗಿ ಯಾರಿಗೆ ಸಾಮಾನ್ಯ ಎಲ್ಲರಿಗೆ ನಾವು ವ್ಯಾಕ್ಸಿನೇಷನ್ ಆಗಿದೆ. ಇಲ್ಲಿ ಒಂದೇ ಜಸ್ಟ್ ನಾವು ಹೇಳೋದು ಅಷ್ಟೇ, ಒಂದು ಇಂಪಾರ್ಟೆಂಟ್ ಗಮನ ಇರ್ಬೋದು. ಅವರು ಹೆಚ್ಚಿನ ವ್ಯಸ್ತ, ಅವರು 70 ವರ್ಷ 80 ವರ್ಷ ಹಿಂದೆ ಬಂದಿರ್ಬೋದು, ಇಲ್ಲಾಂದರೆ ಬಹಳ ಚಿಕ್ಕ ಮಕ್ಕಳು ಇದ್ದರೆ ಆವಾಗ ಸ್ವಲ್ಪ ಮುಂಜಾಗ್ರತೆಯಿಂದ ಕೆಲಸ ಮಾಡಿದರೆ ಸಾಕು. ಬೇರೆಯವರಿಗೆ ಇಂಥ ಯಾವುದೂ ಸಮಸ್ಯೆ ಇನ್ನೂವರೆಗೆ ನಾವು ನೋಡಿದಾಗ ನಮ್ಮ ಎಲ್ಲ ನಿನ್ನೆ ಕೂಡ ನಾವು ಒಂದು VC ಮಾಡಿದ್ದೀವಿ ಎಲ್ಲ ಕರ್ನಾಟಕ ಸ್ಟೇಟ್ದು, ಅಲ್ಲಿ ಯಾವುದೂ ಸಮಸ್ಯೆ ಇನ್ನೂ ಬಂದಿಲ್ಲ, ಅಷ್ಟೇ ನಾವು ಹೇಳ್ಬೋದು.
ಓಕೆ ಸರ್, ಒಂದು ಖುಷಿ ಆಯ್ತಂದ್ರೆ ಎಲ್ಲವೂ ಕೂಡ ನೀವು ಮುಂಜಾಗ್ರತಾ ಕ್ರಮ ಕೈಗೊಂಡಿದ್ದೀರಾ, ಯಾವುದು ಕೂಡ ಪ್ಯಾನಿಕ್ ಆಗೋದು ಬೇಡ. ಇದನ್ನು ಹೊರತುಪಡಿಸಿ ಸರ್, ಡಿಪಾರ್ಟ್ಮೆಂಟ್ ಮೆಡಿಕಲ್ ಎಜುಕೇಷನ್ department ವೈದ್ಯಕೀಯ ಶಿಕ್ಷಣ ಇಲಾಖೆ ಸಂಬಂಧಪಟ್ಟಂದ್ರೆ ಸೊ ನೋ ವೈಲೆನ್ಸ್ ಅನ್ನೋ ಸಂಬಂಧಪಟ್ಟ ಒಂದು SOP release ಮಾಡಬೇಕು ಪ್ಲಾನ್ ಆಗಿರುವಂಥದ್ದು ಏನು ಸರ್ ಅದು ಸರ್?
ಹೌದು, ಅದು ಮೊನ್ನೆ ಬಹುಶಃ ತಾವು ಕಲ್ಕತ್ತಾದಲ್ಲಿ ಆರ್ಜಿ ಕಾರ್ನಲ್ಲಿ ಒಂದು ಪ್ರಕರಣ ಡಾಕ್ಟರ್ ಮೇಲೆ ದೌರ್ಜನ್ಯ ಆಗಿತ್ತು, ಒಂದು ಕೇಸ್ ಆಗಿತ್ತು. ಅದು ಹಿಂದೆ ಕೂಡ ನಾವು ಇದರ ಬಗ್ಗೆ ಮುಂಜಾಗ್ರತೆ ಕ್ರಮ ವಹಿಸಿದ್ವಿ. ಆದಮೇಲೆ ಇಲ್ಲ, ಪ್ರತಿಯೊಂದು ಮೆಡಿಕಲ್ ಕಾಲೇಜಿನಲ್ಲಿ ನಮ್ಮದು ಮಹಿಳೆಯರ ಮೇಲೆ ಸ್ಟಾಫ್ ಇರ್ಬೋದು, ಬೇರೆ ಇರ್ಬೋದು, ಇಂಥ ಯಾವುದು ಕಂಪ್ಲೇಂಟ್ ಬರಬಾರ್ದು. ಈ ನಿಟ್ಟಿನಲ್ಲಿ ಒಂದು SOP, standard operating procedure ನಾವು ಮಾಡ್ಕೊಂಡಿದ್ದೀವಿ. ಯಾಕಂದರೆ ಇಂಥ ಪರ್ಸನ್ ಕಂಪ್ಲೇಂಟ್ ಬಂದಾಗ ಪೋಸ್ಟ್ ಆ್ಯಕ್ಟಲ್ಲಿ ಏನು ಕೆಲಸ ಮಾಡಬೇಕಂತೆ, ಯಾರಿಗೆ ಇನ್ವಾಲ್ವ್ ಮಾಡಬೇಕಂತೆ, ಯಾವ ಕಂಪ್ಲೇಂಟ್ ಬಂದರೆ how to handle complaint, ಅದು ಕೂಡ SOP ಮಾಡಿದ್ದೀವಿ. ಸೊ ಪ್ರತಿಯೊಂದು ಮೆಡಿಕಲ್ ಕಾಲೇಜಿನಲ್ಲಿ ಒಂದು ಕಮಿಟಿ ಮಾಡಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ಅಲ್ಲಿ ಪೊಲೀಸ್ ಇರ್ಬೋದು ಮತ್ತು ಬೇರೆ ಹೆಣ್ಣು ಮಕ್ಕಳ ಸ್ಟಾಫ್ ಇರ್ಬೋದು, ಅವರು ಕಮಿಟಿ ಮಾಡಿ ಕಂಪ್ಲೇಂಟ್ ಬಂದರೆ ಅವರು ಪರಿಶೀಲನೆ ಮಾಡಿ ಅದರ ಮೇಲೆ ಏನಿದೆ ಆ್ಯಕ್ಷನ್ ತೊಗೊಳ್ಬೇಕಂತೆ ಅವರಿಗೆ ನಾವು ನಿರ್ದೇಶನ ಕೊಡ್ತೀವಿ. ಅದಕ್ಕೆ ಒಂದು
SOP.
Violet book ನಾವು ಹೇಳ್ತೀವಿ. ಅದು SOP ನಾವು ಪ್ರತಿಯೊಂದು ಮೆಡಿಕಲ್ ಕಾಲೇಜ್ ಮತ್ತು ಹಾಸ್ಪಿಟಲ್ಗಳಿಗೆ ನಾವು ಇಶ್ಯೂ ಮಾಡಿದ್ದೀವಿ. ಸೊ that ಇಂಥ ಯಾವುದು ಪರ್ಸನ್ ಬಂದಾಗ and no room for any complaint that's it.
Okay
And ಯಾವುದು ಪರ್ಸನ್ ಬಂದರೆ ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೊಳ್ತೀವಿ. ನಮ್ಮ ಹಾಸ್ಪಿಟಲ್ಗಳಲ್ಲಿ ನಾವು ಇದು SOP issue ಮಾಡಿದ್ದೀವಿ.
okay sir, ಮತ್ತೊಂದು ವೈದ್ಯಕೀಯ ಶಿಕ್ಷಣ ಇಲಾಖೆಯಿಂದ ವೈದ್ಯಕೀಯ ಶಿಕ್ಷಣ ಸಚಿವರಾದ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ಕಳೆದ ಕೆಲ ದಿನಗಳಿಂದ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಕೆಲವು ಆಸ್ಪತ್ರೆಯಲ್ಲಿ, ಮೆಡಿಕಲ್ ಕಾಲೇಜಲ್ಲಿ ಅಥವಾ ಮೋಸ್ಟ್ಲಿ ಅದು ಹುಬ್ಬಳ್ಳಿಯಲ್ಲ ಬಿಮ್ಸ್ ಹಾಸ್ಪಿಟ್ಲ್ ಅನಿಸುತ್ತೆ, ಸೊ ಬೆಳಗಾವಿಯಲ್ಲಿ.
ಬೆಳಗಾವಿ.
ಸೊ ಆ ಆಸ್ಪತ್ರೆಯಲ್ಲಿ ಪೇಷಂಟ್ಸು ಅಂದರೆ ಯಾರ ತಂದೆ ತಾಯಿಗಳನ್ನ ಅಥವಾ ಪೋಷಕರನ್ನ ಮಕ್ಕಳು ಅಲ್ಲೇ ಬಿಟ್ಟು ಹೋಗಿದ್ರು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಅವರು ಆ ಒಂದಷ್ಟು ಪ್ರಕರಣ ಬೆಳಕಿಗೆ ಬಂದಾಗ ಯಾರು ಈ ರೀತಿ ದುರುದ್ದೇಶದಿಂದ ಬಿಟ್ಟು ಹೋಗ್ತಾರೆ, ಸೊ ಆ ಅವರಿಂದ ಆಸ್ತಿನ ಮುಟ್ಕೊಳ್ಳೋ ಹಾಕ್ಬೇಕು ಮಕ್ಕಳಿಗೆ ಏನೋ ಸಂಬಂಧಪಟ್ಟಂತೆ ಅದೊಂದಿತ್ತು. ಅದು ಏನಾಯ್ತು ಸರ್ ಡೆವಲಪ್ಮೆಂಟ್ ಸರ್ ಅದು ಫಾಲೋ?
ಈಗ ಇಂಥ ನಮ್ಮ ಆಸ್ಪತ್ರೆಗಳಲ್ಲಿ ಏನಾಗ್ತದೆ, ನಾವೆಲ್ಲ ಫೆಸಿಲಿಟಿ ಕೊಡ್ತೀವಿ, ಅವರ ಬೆಡ್ ಇದೆ, ಊಟ ವ್ಯವಸ್ಥೆ ಇದೆ, ಒಂದು ಶೆಲ್ಟರ್ ಇದೆ. ಅಲ್ಲಿ ಕೆಲವು ಸಲ ಅವರು ಪೋಷಕರು ಮಿಸ್ಯೂಸ್ ಮಾಡ್ತಾಯಿದ್ರು. ಅವರು ಓಲ್ಡ್ ಏಜ್ ತಂದೆ ತಾಯಿ ಅವರಿಗೆ ಅಲ್ಲಿ ಬಿಟ್ಟು ಅವರು ಹೋಗ್ಬಿಡೋದು, ಇಂಥ ನಮಗೆ ಕೆಲವು ಪ್ರಕರಣ ನಮಗೆ ಗಮನಕ್ಕೆ ಬಂದಿತ್ತು. ಇದಕ್ಕಾಗಿ ನಾವು ಬೆಳಗಾವಿ ಮೀಟಿಂಗ್ ಹೋದಾಗ ಇಲ್ಲಿ ಇಂಥ 27 ಮಂದಿ ಓಲ್ಡ್ ಏಜ್ ವಯಸ್ಸದವರು ಇದ್ದಾರಂತೆ. ಅವರು ಮಕ್ಕಳು ಅವರು ತಂದೆ ತಾಯಿಗೆ ಬಿಟ್ಟು ಅವರು ಮನೆಗೆ ಹೋಗಿದ್ದಂತೆ. ಇದು ನಮ್ಮ ಗಮನಕ್ಕೆ ಬಂದಿತ್ತು. ಆಮೇಲೆ ನಾವು ಇಲ್ಲ ಡಿಸ್ಟ್ರಿಕ್ಟ್ ಕಮಿಷನ್ ಕೋಆರ್ಡಿನೇಟ್ ಮಾಡಿ DC Belagavi ಇರ್ಬೋದು ಮತ್ತು ಅಸಿಸ್ಟೆಂಟ್ ಕಮಿಷನರ್ ಇರ್ಬೋದು ಮತ್ತು ನಮ್ಮ ಸಿಬ್ಬಂದಿಯಿಂದ ನಾವು ಓಲ್ಡ್ ಏಜ್ನಲ್ಲಿ ಏನು ಗೌರ್ಮೆಂಟಿಂದ ಒಂದು ಗೌರ್ಮೆಂಟ್ ಆಫ್ ಇಂಡಿಯಾ ರೂಲ್ ಇದೆ, ಅದು ಏನು ಪ್ರೊಟೆಕ್ಷನ್ ಕೊಡಬೇಕಂತೆ ಪೇರೆಂಟ್ಸ್ಗೆ ಮತ್ತು ಪ್ರೊಟೆಕ್ಷನ್ ಕೊಡಬೇಕಂತ ಆ ಪ್ರಕಾರ ಅವರಿಗೆ ನಾವು ಮನವಿ ಮಾಡಿದ್ದೀವಿ. ಮತ್ತು 27 ಮಂದಿಗೆ ಏನು ಪಾಲಕರು ಪೋಷಕರು ಇದ್ದರು ಅವ್ರಿಗೆ ಕಳಿಸಿ ನಾವು ಸ್ಟ್ರಿಕ್ಟ್ ಆಗಿ ವಾರ್ನ್ ಮಾಡಿದ್ದೀವಿ. ನೋಡಪ್ಪ, ಈ ಥರ ನೀವು ನಮ್ಮ ಆಸ್ಪತ್ರೆಗಳಲ್ಲಿ ನೀವು ನಿಮ್ಮ ತಂದೆ ತಾಯಿಗೆ ನೀವು ಇಲಾಜ್ಗೆ ನೀವು ತರ್ತಾ ಇದ್ದೀರಿ, ಅದು ಏನು ಸಮಸ್ಯೆ ಇಲ್ಲ, ಬಟ್ ನೀವು ಬಿಟ್ಟು ಹೋಗಬಾರ್ದು. ಗುಣಮುಖ ಆದಮೇಲೆ ನೀವು ಅವ್ರ ಮನೆಗೆ ಕರ್ಕೊಂಡು ಹೋಗ್ಬೇಕಂತೆ. ಒಂದು ವೇಳೆ ನೀವು ಮಾಡಲಿಲ್ಲ ಅಂದರೆ ಯಾವುದು ಆಸ್ತಿ ಪಾಸ್ತಿ ಇದೆ ಅವಾಗ ನಾವು ಅದು ನಿಮ್ಮ ಮೇಲೆ ಆ್ಯಕ್ಷನ್ ತೊಗೊಳ್ತೀವಿ ಮತ್ತು ಅಸಿಸ್ಟೆಂಟ್ ಕಮಿಷನರ್ಗೆ ರೆಕಮೆಂಡ್ ಮಾಡ್ತೀವಿ. ಅದು ಏನು ಆಸ್ತಿ ನೀವು ನಿಮ್ಮ ಹೆಸರಿಗೆ ಮಾಡಿಕೊಂಡಿದ್ದೀರಾ ಅದು ವಾಪಸ್ ತಮ್ಮ ತಂದೆಗೆ ಹೆಸರಿಗೆ ಮಾಡಿಕೊಡ್ತೀವಿ, ಮುಟ್ಗೋಲು ಹಾಕ್ತೀವಿ.
ಮುಟ್ಗೋಲು ಹಾಕೊಳ್ತೀವಿ ಅಂತ.
ಸೊ ಅವಾಗ ಅವ್ರಿಗೆ ಎಚ್ಚರಿಕೊಂಡು ಒಂದು ಈಗ ಎಲ್ಲ 27 ಮಂದಿ ಅವರು ತಮ್ಮ ತಮ್ಮ ತಂದೆ ತಾಯಿಗಳಿಗೆ ಅವ್ರ ಮನೆಗೆ ಕರ್ಕೊಂಡು ಹೋಗಿದ್ದಾರಂತೆ. ಸೊ ಬಹಳ ಸಂತೋಷ, ಯಾಕಂದರೆ ಇದು ನಮಗೆ ಏನು ಸಮಸ್ಯೆ ಆಗ್ತದೆ, 27 ಬೆಡ್ ಅಲ್ಲ, ಅವರು ಅವರು ತಂದೆ ತಾಯಿ ಅವರು ನಾವು ಎಷ್ಟು ಫೆಸಿಲಿಟಿ ಕೊಟ್ಟರು ಕೂಡ ಅವರು ಅವ್ರ ಮಕ್ಕಳಿಗೆ ನೋಡ್ಕೊಡ್ತಾರೆ. ಅವರಿಗೆ ಅವರು ಯಾವ್ದು ನೋಡಿದ್ರೆ ಇಲ್ಲ ನಮ್ಮ ಮಕ್ಕಳು ಬರಬೇಕಂತೆ, ಅವ್ರು ನೋಡ್ಕೊಡ್ಬೇಕಂತೆ, ಅವರು ಆಸೆ ಇದೆ, ಇಮೋಷನಲ್ ಅಟ್ಯಾಚ್ಮೆಂಟ್ ಇರ್ತದೆ.
ಎಮೋಷ್ನಲ್ ಬಾಂಡಿಂಗ್.
ಸೊ ಈ ನಿಟ್ಟಿನಲ್ಲಿ ಅವರಿಗೆ ವಾರ್ನಿಂಗ್ ಮಾಡಿದ್ದೀವಿ, ಅವ್ರಿಗೆ ಕೌನ್ಸಿಲಿಂಗ್ ಮಾಡಿದ್ದೀವಿ, ಈ ಥರ ಪ್ರಸಂಗ ಬೇಡ, ಯಾವುದೇ ಸಮಸ್ಯೆ ಬಂದರೆ ನೀವು ನಮ್ಮ ಕಡೆ ಬನ್ನಿ, will give you treatment as a government ಹಾಸ್ಪಿಟಲ್ನಲ್ಲಿ, ಬಟ್ ನೀವು ಬಿಟ್ಟು ಹೋಗಬಾರ್ದು.
ಹೌದು ಹೌದು ಹೌದು
ಸೊ ಈಗ ಎಲ್ಲರೂ ಅವರ ಮನೆಗೆ ವಾಪಸ್ ಹೋಗಿದಂತೆ, ಅವರು ಖುಷಿಯಾದಂತೆ, ಮತ್ತು ಯಾವುದೋ ಸಮಸ್ಯೆ ಒಂದು ಯಾವುದೇ ಕೇಸ್ನಲ್ಲಿ ಒಂದು ಕೇಸ್ ಫೈಲ್ ಮಾಡಲಿಕ್ಕೆ ಪ್ರಸಂಗ ಬಂತು, ಬಟ್ ಫೈನಲಿ they agreed, ಇಲ್ಲ ನಾವು ಕರ್ಕೊಂಡು ಹೋಗ್ತೀವಿ, ಆ ಟೈಪ್ ಯಾವ ಆ್ಯಕ್ಷನ್ ತೊಗೊಳ್ಲಿಕ್ಕೆ ಹೋಗಬೇಡಿ. ಸೊ ಈಗ ಪ್ರತಿಯೊಂದು ಹಾಸ್ಪಿಟಲ್ನಲ್ಲಿ, ಬರೀ ಬೆಳಗಾವಿ ಅಲ್ಲ, ಬೇರೆ ಹಾಸ್ಪಿಟಲ್ನಲ್ಲಿ ಕೂಡ ಇಂಥ ಸಮಸ್ಯೆ ಇತ್ತು. ಬಟ್ I think ಈಗ ಸ್ವಲ್ಪ ಅವರು ಎಚ್ಚರಿಕೆಯಿಂದ ಜನ ಬಿಹೇವ್ ಮಾಡ್ತಾರೆ ಅಂತ ಅಷ್ಟೇ ಹೇಳ್ಬೋದು.
ಸರ್, ನೀವು ಈ ಒಂದು ಆದೇಶ ಮಾಡಿದ ನಂತರ ಸ್ಟ್ರಿಕ್ಟ್ ಆಗಿ ಬೇರೆ ಬೇರೆ ಆಸ್ಪತ್ರೆಗಳಿಂದನೂ ಕೂಡ ಈ ರೀತಿ ಕಾಲ್ಸ್ ಬಂದಿದ್ವಾ ಸರ್, ಈ ರೀತಿ ಮಕ್ಕಳು ಬಿಟ್ಬಿಟ್ಟು ಹೋಗಿದ್ದಾರೆ ಪೇರೆಂಟ್ಸ್ನಂತ?
ಹೌದೌದು, ಇಡೀ ರಾಜ್ಯದಲ್ಲಿ ಒಂದು ಬೆಳಗಾವಿನಲ್ಲಿ ಜಾಸ್ತಿ ಪ್ರಕರಣ ಇತ್ತು, ಬೇರೆ ಹಾಸ್ಪಿಟಲ್ನಲ್ಲಿ 2-3 ಇದೆ, 4 ಇದೆ ಅಂತ ಇಂಥ ಒಂದು ನಮಗೆ ಗಮನಕ್ಕೆ ಬಂದಿತ್ತು. ಬಟ್ ಈಗ ಎಚ್ಚರಿಕೆ ಗಂಟೆ ಆದಮೇಲೆ ಅವರು ವಾಪಸ್ ಕರ್ಕೊಂಡು ಹೋಗಿದ್ದಂತೆ.
ಓಕೆ
ಸೊ ಈಗ ಅಟ್ಲೀಸ್ಟ್ ನಮಗೆ ಒಂದು ಸಮಾಧಾನ ಇದೆ.
ಓಕೆ ಸರ್, ಅದು ರೂಲ್ಸ್ ಏನು ಹೇಳುತ್ತೆ sir actually sir? I mean
ಅದು ಗೌರ್ಮೆಂಟ್ ಆಫ್ ಇಂಡಿಯಾ ಒಂದು ರೂಲ್ ಇದೆ, ಸೀನಿಯರ್ ಸಿಟಿಸನ್ ಆ್ಯಕ್ಟ್ ಇದೆ. ಆ ಪ್ರಕಾರ ಸಪೋಸ್ ಯಾರೋ ಅವರ ತಂದೆ ತಾಯಿಗೆ ಸರಿಯಾಗಿ ನೋಡ್ಕೊಡ್ತಾ ಇಲ್ಲ, ಅವ್ರ ಹೆಸರಲ್ಲಿ ಆಸ್ತಿ ಇದೆ, ಅವರು ಸಪೋಸ್ ಕೆಲವು ದುರುದ್ದೇಶದಿಂದ ಅವರು ಹೆಸರು ಬದಲಾವಣೆ ಮಾಡಿಕೊಡ್ತಂತೆ, ಬಟ್ ಅಸಿಸ್ಟೆಂಟ್ ಕಮಿಷನರ್ ಕಂಪ್ಲೇಂಟ್ ಕೊಟ್ಟರೆ assistant commissioner can conduct enquiry, ಆಮೇಲೆ ಅವರ ಏನು ಪ್ರಾಪರ್ಟಿ ಇದೆ ಅವರು ವಾಪಸ್ ಮಾಡಲಿಕ್ಕೆ ಅವಕಾಶ ಇದೆ.
ಕೊಡಬೇಕು. ಓಕೆ
ಸೊ ಆ ಪ್ರಕಾರ ಇದು ಸ್ಟ್ರಿಕ್ಟ್ ರೂಲ್ ಇದೆ, ಆ ಪ್ರಕಾರ ಮಾಡ್ಬೋದು.
ಓಕೆ, ಅಂದರೆ ಅದು ಬೇಕಂತಲೂ ಕೂಡ ಮಕ್ಕಳನ್ನ ಪೇರೆಂಟ್ಸ್ನ ಬಿಟ್ಬಿಟ್ಟು ಹೋಗ್ತಾರೆ ಸರ್ ಅಂತ
ಹೌದು ಹೌದು, ಅದು ನಿಜವಾಗಿ ಅದು ಉದ್ದೇಶಪೂರ್ವಕವಾಗಿ ಅವರು ನಮ್ಮ, ಯಾಕಂದರೆ ಅವ್ರಿಗೆ ಅವ್ರಿಗೆ ಅರ್ಥ ಆಗ್ತದೆ, ನಮ್ಮ ಆಸ್ಪತ್ರೆಗಳಲ್ಲಿ ಎಲ್ಲ ಫೆಸಿಲಿಟಿ ಇದೆ, ಅವ್ರಿಗೆ ಬೆಡ್ಸ್ ಇದೆ, ಅವರಿಗೆ ನಾವು 3 ಟೈಮ್ ಊಟ ಕೊಡ್ತೀವಿ, ಶೆಲ್ಟರ್ ಇದೆ, ಮತ್ತು ಹೆಚ್ಚು ಕಡಿಮೆ ಆದರೆ ನಾವು ಅವ್ರಿಗೆ ಔಷಧಿ ಕೊಡ್ತೀವಿ, ಎಲ್ಲ ಫೆಸಿಲಿಟಿ ನೋಡ್ಕೊಡ್ತೀವಿ.
ಫೆಸಿಲಿಟಿ ಇದೆ.
ಸೊ ಅವ್ರಿಗೇನಿಲ್ಲ, ಅವ್ರು ಸರಿಯಾಗಿ ಒಂದು ಇದಾದಂತೆ ಯಾರು ಬೀದಿಗೆ ಇಲ್ಲ, ಆ ಟೈಪ್ ಒಂದು ಅವರಿಗೆ ಮನಸ್ಸಲ್ಲಿ ಬರ್ತದೆ.
ಹೌದು.
ಬಟ್ ಅದು ಸರಿ ಇಲ್ಲ, ಯಾಕಂದರೆ ನಮ್ಮ ದೇಶದಲ್ಲಿ ಮತ್ತು ನಮ್ಮ ಸಂಸ್ಕೃತಿನಲ್ಲಿ ಹೆಚ್ಚಾಗಿ ಪಾಲಕ ಪೋಷಕರು ಅವರು ತಂದೆ ಅವರು ಮಕ್ಕಳು ಅವರು ನೋಡ್ಕೊಳ್ಬೇಕಂತೆ ಅವ್ರಿಗೆ ಆಸೆ ಇರ್ತದೆ.
ಓಕೆ,
ಸೊ ಆ ಪ್ರಕಾರ ಇಮೋಷನಲ್ ಅಟ್ಯಾಚ್ಮೆಂಟ್ ಇರ್ತದೆ, ಆ ಪ್ರಕಾರ ಅವರಿಗೆ ಜೊತೆಯಲ್ಲಿ ಇರ್ತದೆ. I think ಉತ್ತಮ.
ಎಲ್ಲ ಆಸ್ಪತ್ರೆಯಲ್ಲಿ ಈ ಒಂದು ಸುತ್ತೋಲೆ ಅಥವಾ ಈ ಆದೇಶ ಹೊರಡಿಸಿದ್ದಾರೆ ಸರ್?
ಹೌದೌದು, ಈಗಾಗಲೇ ನಿರ್ದೇಶನ ಕೊಟ್ಟಿದ್ದೀವಿ ಮತ್ತು ಪಾಲನೆ ಆಗ್ತಾಯಿದೆ.
ಓಕೆ ಓಕೆ ಸರ್, ಈಗ ಪ್ರತಿಷ್ಠಿತ ಆಸ್ಪತ್ರೆಗಳು ಈಗ ಜಯದೇವ ಇರ್ಬೋದು, ಕಿದ್ವಾಯಿ ಇರ್ಬೋದು, ಸೊ ಈ ಥರದ್ದೆಲ್ಲ ಬೇರೆ ಬೇರೆ ಆಸ್ಪತ್ರೆಗಳು ಅಥವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳೆಲ್ಲ ಕೂಡ ಒಂದಷ್ಟು ಆಸ್ಪತ್ರೆಗಳು ಪ್ರೈವೇಟ್ಗೆ ಕಾಂಪೀಟ್ ಮಾಡೋ ರೀತಿಯಲ್ಲಿ ಕೂಡ ಇರುವಂಥದ್ದು. ಆದರೆ ಉಳಿದ ಎಲ್ಲ ಕಡೆ ಕೂಡ ಆ ರೀತಿ ಇಲ್ಲ ಅನ್ನುವಂಥದ್ದು ಇರ್ತಾ ಇರುವಂಥದ್ದು. ಇದಕ್ಕೆ ಮಾರ್ಪಾಡು ಮಾಡೋದಕ್ಕೆ ನೀವೇನು ಕ್ರಮ ಕೈಗೊಳ್ತಾ ಇದ್ದೀರಿ ಸರ್?
ಅಲ್ಲ, ಬ್ಯಾಂಗ್ಳೂರು ಜಯದೇವ್ ಇರ್ಬೋದು, ಕಿದ್ವಾಯಿ ಇರ್ಬೋದು, PMSS ಇರ್ಬೋದು, ಮತ್ತು ಇಲ್ಲಿ ಚರಕ ಹಾಸ್ಪಿಟಲ್ ಹೊಸದಾಗಿ ಓಪನ್ ಆಗಿದೆ.
ಹೌದು.
ಸೊ ಈಗ ನಾವು ಬೇರೆ ಜಿಲ್ಲೆಯಲ್ಲಿ ಕೂಡ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಉತ್ತಮ ಗುಣಮಟ್ಟದ ಅವ್ರಿಗೆ ಕೊಡಬೇಕಂತೆ ಸೊ ನಾವು ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಅಲ್ಲಿ ಸ್ವಲ್ಪ ಒಂದು ಒಂದು ಇನ್ಫ್ರಾಸ್ಟ್ರಕ್ಚರ್ ಕೊರತೆ ಇರ್ಬೋದು. ಈಗ ನಾವು ಈಗ ಕೊಡಗು ಒಂದು ಹಿಲ್ ಪ್ರದೇಶ ಇದೆ, ಅಲ್ಲಿ ಒಂದು ಹಾರ್ಟ್ ಕೇರ್ ಸರ್ಜರಿಗೆ ಅವಕಾಶ ಇಲ್ಲ. ಈಗ ನಾವು ಅಲ್ಲಿ ಕೂಡ ಒಂದು ಕ್ಯಾತ್ ಲ್ಯಾಬ್ ಆಗಬೇಕಂತೆ ನಾವು ಈಗ ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ. ಮತ್ತು ಅವ್ರಿಗೆ ರನ್ ಮಾಡಲಿಕ್ಕೆ ನಮಗೆ ಬೇರೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ನಲ್ಲಿ ಕೂಡ ನಾವು ಮಾಡ್ಬೋದು. ಸೊ ಆ ಪ್ರಕಾರ ನಾವು ವ್ಯವಸ್ಥೆ ತೊಗೊಂಡಿದ್ದೀವಿ. ಈಗ ಮೊನ್ನೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಜಿಮ್ಸ್ ಕಲಬುರಗಿನಲ್ಲಿ ಅಲ್ಲಿ ಕೂಡ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡಿದಂತೆ. ಅಲ್ಲಿ ನೀವು ನೋಡಿದರೆ, ನಾವು ಎರಡು ಫ್ಲೋರ್ ನಾನು ನೋಡಿದ್ದೀವಿ, ನಮ್ಮ ಕಡೆ ಫೋಟೋಸ್ ಇದೆ. ನೀವು ಯಾವುದೋ ಪ್ರೈವೇಟ್ ಹಾಸ್ಪಿಟಲಿಂದ ಕಡಿಮೆ ಇಲ್ಲ, ಆ ಟೈಪ್ ಫೆಸಿಲಿಟಿ ಇದೆ. ಈವನ್ ಕಲಬುರಗಿ ಜಯದೇವ ನೋಡಿ, 371 ಹೊಸ ಬೆಡ್ದು ಅದು ಹಾಸ್ಪಿಟಲ್ ಉದ್ಘಾಟನೆ ಆಗಿದೆ.
ಹೌದು
ಅಲ್ಲಿ ನೀವು ನೋಡಿದರೆ it's better than even Bangalore Jayadeva also.
ಹೌದು.
Building ಎಷ್ಟು ಚೆನ್ನಾಗಿದೆ, ಎಷ್ಟು ವಾರ್ಡ್ ಚೆನ್ನಾಗಿದೆ, ಮತ್ತು OTಗಳು ಹೊಸದಾಗಿ ಮಾಡ್ಯುಲರ್ OTಸ್ಗಳು, ಮಾಡರ್ನ್ ಲೇಟೆಸ್ಟ್ ಏನು ಟೆಕ್ನಿಕ್ ಬರ್ತದೆ ಅದು ಕೂಡ ಇದೆ. ಪ್ಲಸ್ ಬೇರೆ ಕಡೆ ಈವನ್ ರೋಬೋಟಿಕ್ ಆರ್ಮ್ ಕೂಡ ಬ್ಯಾಂಗ್ಳೂರ್ನಲ್ಲಿ ಕೆಲವು ಹಾಸ್ಪಿಟಲ್ಗಳಲ್ಲಿ ನಾವು ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತಾಯಿದ್ದೀವಿ, ಅಲ್ಲಿ ಕೂಡ ನಾವು ವ್ಯವಸ್ಥೆ ಮಾಡ್ತೀವಿ.
ಈ ಎಲ್ಲವೂ ಕೂಡ ಮನುಷ್ಯನಿಗೆ ಬೇಕಾಗಿರೋದು ಹೆಲ್ತು ಮತ್ತು ಎಜುಕೇಷನು ಭಾಳ ಪ್ರಿಪೇರ್ ಆಗಿರುವಂಥದ್ದು. ಅವೆರಡೂ ಕೂಡ ಸಿಕ್ಕರೆ ಮನುಷ್ಯ ಸಫಿಷಿಯೆಂಟ್ ಆಗಿರ್ತಾರೆ.
ಹೌದು
ಹೆಲ್ತ್ ವಿಚಾರ ಸಂಬಂಧಪಟ್ಟಂತೆ ಈ ಬಡವರು, ಮಧ್ಯಮ ವರ್ಗದವರೆಲ್ಲರೂ ಕೂಡ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋದರೆ ದುಡ್ಡು ಸುಲ್ದಾಕ್ಬಿಡ್ತಾರೆ, ಅಷ್ಟರ ಮಟ್ಟಿಗೆ ಅವರು ಕಷ್ಟ ಅನುಭವಿಸುವಂಥದ್ದು.
ಹೌದು.
ಈ ನಿಟ್ಟಿನಲ್ಲಿ ಸರ್, ಪ್ರತಿ ಜಿಲ್ಲೆಯಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡಿದ್ರೆ ಅನುಕೂಲ ಅನ್ನುವಂಥದ್ದು ಡಿಪಾರ್ಟ್ಮೆಂಟಿನ ಬಗ್ಗೆ ಚರ್ಚೆ ಆಗ್ತಾ ಇದೆ ಸರ್.
ಅಲ್ಲ, ಪ್ರತಿಯೊಂದು ಜಿಲ್ಲೆಯಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡಲಿಕ್ಕೆ it's not practical.
Okay sir.
ಯಾಕಂದರೆ ಅಷ್ಟು ಸ್ಪೆಷಲಿಸ್ಟ್ ನಮ್ಮ ದೇಶದಲ್ಲಿ ಇಲ್ಲ, ಮತ್ತು ಅಷ್ಟು ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡಲಿಕ್ಕೆ ಇಟ್ಸ್ ತುಂಬ ದುಬಾರಿ ಆಗ್ತದೆ. ಮತ್ತು ಈ ನಿಟ್ಟಿನಲ್ಲಿ ನಾವು ಅಟ್ಲೀಸ್ಟ್ ಎರಡು ಜಿಲ್ಲೆಗೆ ಒಂದು ಅಟ್ಲೀಸ್ಟ್ ಸೂಪರ್ ಸ್ಪೆಷಾಲಿಟಿ ಹಾಕಬೇಕಂತೆ ಆ ಪ್ರಕಾರ ನಾವು ಯೋಚನೆ ಇದೆ, ಆ ಪ್ರಕಾರ ನಾವು ಮಾಡ್ತಾ ಇದ್ದೀವಿ. ಈಗ ಮೊನ್ನೆ ಈ ವರ್ಷ ಬಜೆಟ್ ಘೋಷಣೆಯಲ್ಲಿ ಕಲಬುರಗಿ ಮತ್ತು ಮೈಸೂರಿನಲ್ಲಿ ನಿಮ್ಹನ್ಸ್ ಮಾದರಿ ಹಾಸ್ಪಿಟಲ್ ಓಪನ್ ಮಾಡಬೇಕಂತೆ, ಮತ್ತು ರಾಯಚೂರಿನಲ್ಲಿ ಕ್ಯಾನ್ಸರ್ ಸೆಂಟರ್ ಓಪನ್ ಮಾಡಬೇಕಂತೆ, ಬೀದರ್ನಲ್ಲಿ ಒಂದು ಕ್ಯಾನ್ಸರ್ ಸೆಂಟರ್ ಓಪನ್ ಮಾಡಬೇಕಂತ ಆ ಪ್ರಕಾರ ಘೋಷಣೆ ಆಗಿದೆ. ಸೊ ಅಲ್ಲಿ ನಾವು ಹೆಚ್ಚಾಗಿ ಏನು ಟರ್ಷರಿ ಕೇರ್ನಲ್ಲಿ ಇನ್ನೂ ಉತ್ತಮ ಗುಣಮಟ್ಟದ ಟ್ರೀಟ್ಮೆಂಟ್ ಇದೆ ಅಟ್ ಮಿನಿಮಮ್ ಕಾಸ್ಟ್, ಅದು ಸರ್ಕಾರದ ವ್ಯವಸ್ಥೆ ಮಾಡ್ತೀವಿ. ಪ್ರಾಕ್ಟಿಕಲಿ ಒಂದು ಒಂದು ಜಿಲ್ಲೆಯಲ್ಲಿ ಎಸ್ಪೆಷಲಿ ಹೋಟೆಲ್ ಮಾಡಲಿಕ್ಕೆ ಅದು is not practical, ಇದು ಮಾಡಲಿಕ್ಕೆ ವ್ಯವಸ್ಥೆ ಆಗೋದಿಲ್ಲ.
ಸರ್, ನೀವು ಕ್ಯಾನ್ಸರ್ ಹಾಸ್ಪಿಟಲ್ ಬಂದಾಗ ಸೊ ಒಂದು ವಿಚಾರ ಅಂದರೆ ಈಗ ಕಿದ್ವಾಯಿ ಹಾಸ್ಪಿಟಲ್ ಸಿಕ್ಕಾಪಟ್ಟೆ ನಿಮಗೆ ಓವರ್ ಲೋಡ್ ಇರುವಂಥದ್ದು, ಬೇರೆ ಬೇರೆ ಕಡೆಯಿಂದೆಲ್ಲ ಕೂಡ ಜನ ಬರ್ತಾರೆ, ಹಳ್ಳಿ ಕಡೆಯಿಂದೆಲ್ಲ ಸಿಕ್ಕ ಓವರ್ಲೋಡು, ದಿನಗಟ್ಟಲೆ ಕಾಯುವಂಥದ್ದು. ಸೊ ಇದನ್ನ ಪೇಷಂಟ್ಸ್ಗೆ ಅನುಕೂಲ ಆಗೋ ರೀತಿಯಲ್ಲಿ ಏನಾದರೂ ಕೂಡ ಬೇರೆ ರೀತಿ ಏನಾದರೂ ಕೂಡ ವ್ಯವಸ್ಥೆ ಮಾಡುವಂಥ ಏನಾದರೂ ಯೋಚನೆ ಇದೆ ಸರ್?
ಹೌದು, ಅದಕ್ಕೆ ಈಗ ಮೈಸೂರಿನಲ್ಲಿ ನಮಗೆ ಕಿದ್ವಾಯ್ದು ಒಂದು ಪೆರಿಫರಲ್ ಕ್ಯಾನ್ಸರ್ ಸೆಂಟರ್ ಇದೆ. ತುಮಕೂರಿನಲ್ಲಿ ಈಗ ಜಸ್ಟ್ ಬಿಲ್ಡಿಂಗ್ ರೆಡಿ ಆಗಿದೆ. ನಾವು ಇದು within I think 3-4 months 6 month ಒಳಗೆ ಅದು ಕೂಡ full fledged cancer centre open ಆಗ್ತದೆ. ಕಲಬುರಗಿನಲ್ಲಿ ಈಗಾಗಲೇ ಕಿದ್ವಾಯಿ ಸೆಂಟರ್ 1989ರಿಂದ ಯಾವುದು ಚಾಲೂ ಆಗಿದೆ. ಬಟ್ ಈಗ 80 ಬೆಡ್ ಫೆಸಿಲಿಟಿ ಇದೆ. ಬಟ್ ಮೊನ್ನೆ ನಾವು ಕಲಬುರಗಿ ಹೋದಾಗ ಅಲ್ಲಿ ಕೂಡ ಇನ್ನೊಂದು ಹೊಸ 210 ಬೆಡ್ ಫೆಸಿಲಿಟಿದು ಹೊಸ ಕ್ಯಾನ್ಸರ್ ಕೇರ್ ಸೆಂಟರ್ ಓಪನ್ ಆಗ್ತಾ ಇದೆ. ಈವನ್ ಬೆಲ್ಗಾಮ್ನಲ್ಲಿ ಕೂಡ ನಮಗೆ ಒಂದು ಹೊಸ ಕ್ಯಾನ್ಸರ್ ಕೇರ್ ಸೆಂಟರ್ ಈಗ ಸ್ಟಾರ್ಟ್ ಮಾಡಿದ್ದೀವಿ. ಈವನ್ ನಮ್ಮ ಹುಬ್ಳಿನಲ್ಲಿ ಕೂಡ cancer care centre KIMS Hubli ಅಲ್ಲಿ ಕೂಡ ನಾವು ಸೆಂಟರ್ ಓಪನ್ ಮಾಡಿದ್ದೀವಿ. ಶಿವಮೊಗ್ಗನಲ್ಲಿ ಈಗ ಸ್ವಲ್ಪ ನಮಗೆ ಭಾಳ ಹಿಂದೆ ಶುರು ಆಗಬೇಕಿತ್ತು, ಬಟ್ ಒಂದು ಲ್ಯಾಂಡ್ ಎಕ್ವಿಷನ್ ಸಮಸ್ಯೆ ಇತ್ತು, ಅಲ್ಲಿ ಹೈಕೋರ್ಟ್ನ ಸ್ಟೇ ಆಗಿತ್ತು. ಈಗ ಹೈಕೋರ್ಟಿಂದ ವೆಕೆಟ್ ಮಾಡಿದ್ದೀವಿ. ಸೊ ಶಿವಮೊಗ್ಗನಲ್ಲಿ ಕೂಡ ನಮ್ಮ ಒಂದು ಹೊಸ ಕ್ಯಾನ್ಸರ್ ಕೇರ್ ಸೆಂಟರ್ ಕೂಡ ಓಪನ್ ಆಗ್ತಾ ಇದೆ. ಸೊ ನಾವು ಹಂತ ಹಂತವಾಗಿ ಎಲ್ಲ ಕಡೆ, ಈವನ್ ಕಾರವಾರನಲ್ಲಿ ಕೂಡ ಒಂದು ಹೊಸ ಕ್ಯಾನ್ಸರ್ ಕೇರ್ ಸೆಂಟರ್ ಕೂಡ ಸ್ಪೆಷಲಿ ಅಲ್ಲಿ ಕೂಡ ಆಗ್ತಾ ಇದೆ. ಸೊ ನಮ್ಮದು ಏನು ಹೇಳಿದ್ರೆ ಪ್ರತಿಯೊಬ್ಬರು ಬ್ಯಾಂಗ್ಳೂರ್ ಬರಬಾರ್ದು, ಯಾಕಂದರೆ ಬಹಳ ಬಡವರು. ನಾವು ಮೊನ್ನೆ ಕಲಬುರಗಿಗೆ ಹೋದಾಗ ಕ್ಯಾನ್ಸರ್ ಕೇರ್ ಸೆಂಟರ್ ಕಲಬುರಗಿಗೆ ಭೇಟಿ ಕೊಟ್ಟಿದ್ದೀವಿ. ಬಹಳ ಬಡವರು, ಅತಿ ಕಡಬರು ಇದಂತೆ. ಅವ್ರಿಗೆ ಬ್ಯಾಂಗ್ಳೂರ್ ಬಂದು ಟ್ರೀಟ್ಮೆಂಟ್ ಪಡ್ಕೊಡ್ಬೇಕಂತೆ ಎಷ್ಟು ವ್ಯವಸ್ಥೆ ಮಾಡಲಿಕ್ಕೆ ಕಷ್ಟ. ಅವರಿಗೆ ಹತ್ತಿರದಲ್ಲಿ, ಪ್ರತಿಯೊಂದು ಜಿಲ್ಲೆಯಲ್ಲಿಲ್ಲ, ಹತ್ತಿರದಲ್ಲಿ ಸಪೋಸ್ ಕಲಬುರಗಿ ಇರ್ಬೋದು, ಕಾರವಾರ ಇರ್ಬೋದು, ಹುಬ್ಳಿ ಇರ್ಬೋದು, ಮೈಸೂರು ಇರ್ಬೋದು, ಅವರಿಗೆ ತುಮಕೂರು ಇರ್ಬೋದು, ಅಲ್ಲಿ ವ್ಯವಸ್ಥೆ ಮಾಡಲಿಕ್ಕೆ ನಾವು ಹೊರಟಿದ್ದೀವಿ. ಹಂತ ಹಂತವಾಗಿ ನಾವು ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ಒಂದು ಈವನ್ ನಮ್ಮ ಮೊನ್ನೆ ಕೂಡ ಹೆಲ್ತ್ ಆ್ಯಂಡ್ ಫ್ಯಾಮಿಲಿ ಜೊತೆಲಿ ಇನ್ನೊಂದು ನಾವು ಚರ್ಚೆ ಆಗಿದೆ. ಪ್ರತಿಯೊಂದು ಡಿಸ್ಟಿಕ್ನಲ್ಲಿ ನಮ್ಮ ಏನು ಮೆಡಿಕಲ್ ಕಾಲೇಜ್ ಇದೆ, ಅಲ್ಲಿ ಡೇ ಕೇರ್ ಸೆಂಟರ್ ಅದು ಕೂಡ ನಾವು ವ್ಯವಸ್ಥೆ ನಾವು ಮಾಡ್ತಾ ಇದ್ದೀವಿ. ಸೊ ಕೂಡಲೇ ಇದು ವಿದಿನ್ 2-3 ಮಂತ್ಸ್ ನಾವು ಎಲ್ಲ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ನಲ್ಲಿ ಒಂದು day care centre for cancer ಅವರು ಮಾಡ್ಬೋದು.
ಓಕೆ, ಡೇ ಕೇರ್ ಸೆಂಟರ್ ಆದರೆ ನಿಮಗೆ ಬೆಂಗಳೂರು ಬರುವಂಥದ್ದು ಓವರ್ಲೋಡ್ ತಪ್ಪುತ್ತೆ ಮತ್ತು ಸುಮಾರು ಕ್ಯಾನ್ಸರ್ ಪೇಷಂಟ್ಸ್ಗೆ ಭಾಳ ಅನುಕೂಲ ಆಗುತ್ತೆ.
ಅದು ಫೆಸಿಲಿಟಿ ನಾವು ಮಾಡ್ತಾ ಇದ್ದೀವಿ. ಬಹಳ ಅನುಕೂಲ, ಅದು 100% ಅದು ಕರೆಕ್ಟ್.
ಸರ್, ಈಗ ಕ್ಯಾನ್ಸರ್ ತೀವ್ರತೆ ಜಾಸ್ತಿ ಆಗ್ತಾ ಇರುವಂಥದ್ದು, ಸೊ ಇದಕ್ಕೆ ಸಂಬಂಧಪಟ್ಟಂತೆ ಕಂಟ್ರೋಲ್ಗೆ ಅಥವಾ ಮುಂಜಾಗ್ರತಾ ಕ್ರಮಗಳು ಕೈಗೊಳ್ಳುವಂಥದ್ದು, ಅದಕ್ಕೇನಾದರೂ ಸ್ಪೆಷಲ್ ಪ್ರೋಗ್ರಾಮ್ ಏನಾದರೂ ಹಾಕ್ಕೊಂಡಿದ್ರೆ ಸರ್ಕಾರ ಸರ್?
ಹೌದು, ಲಾಸ್ಟ್ ಟೈಮ್ ಕಿದ್ವೈ ಕೇರ್ ಸೆಂಟರ್ದು ಒಂದು ಜನರಲ್ ಬಾಡಿ ಮೀಟಿಂಗ್ ಆದಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ವಿಷಯ ನಮ್ಮ ಗಮನಕ್ಕೆ ತಂದರಂತೆ. ಅವರು ಸಲಹೆ ಏನಿದೆ, ಒಂದು ಕರ್ನಾಟಕನಲ್ಲಿ ಒಂದು ಪೇಪರ್ ರಿಪೋರ್ಟ್ಸ್ ಪ್ರಕಾರ ಅಂದರೆ ಕ್ಯಾನ್ಸರ್ ಕೇಸ್ ಹೆಚ್ಚಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಅವರು ನಮಗೆ ನಿರ್ದೇಶನ ಕೊಟ್ಟಿದ್ದಂತೆ, ರಾಜೀವ್ ಗಾಂಧಿ ಮತ್ತು ಕಿದ್ವೈ ಇನ್ಸ್ಟಿಟ್ಯೂಟ್ ಆಫ್ ಆನ್ಕಾಲಜಿ ಮುಖಾಂತರ ಒಂದು ಸ್ಟಡಿ ಮಾಡಬೇಕಂತೆ, ಸರ್ವೆ ಮಾಡಬೇಕಂತೆ.
ಸರ್ವೆ ಲೈಕ್ ಸ್ಟಡಿ
ಯಾಕೆ ನಮ್ಮ ರಾಜ್ಯದಲ್ಲಿ ಕ್ಯಾನ್ಸರ್ ಕೇಸ್ ಜಾಸ್ತಿ ಆಗ್ತಿದೆ, ಅದೇನು ಮುಂಜಾಗ್ರತೆ ಕ್ರಮ ತೊಗೊಳ್ಬೇಕಂತೆ, ಅವೇರ್ನೆಸ್ ಯಾವ ಥರ ಮಾಡಬೇಕಂತೆ, ಮತ್ತು ಟ್ರೀಟ್ಮೆಂಟ್ಗೆ ಯಾವ ಥರ ನಾವು ಇನ್ನೂ ಹೆಚ್ಚಾಗಿ ಅನುಕೂಲ ಮಾಡ್ಕೊಡ್ಬೇಕಂತ ಇರ್ಬೇಕು, ಒಂದು ಕಂಪ್ರಿಹೆನ್ಸಿವ್ ಸ್ಟಡಿ ಮಾಡಬೇಕಂತೆ. ಸೊ ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ನಿರ್ದೇಶನ ಕೊಟ್ಟಿದಂತೆ. So Rajiv Gandhi health institute plus Kidwai ಮುಖಾಂತರ ಇದು ಸರ್ವೆ ನಾವು ಮಾಡಲಿಕ್ಕೆ ಹೊರಟಿದ್ದೀವಿ.
ಯಾವ ರೀತಿ ಸರ್? ಅಂದರೆ ಏನೋ ಪ್ಲ್ಯಾನ್ ಏನಾದರೂ ಪ್ಲ್ಯಾನ್ ಆಫ್ ಆಕ್ಷನ್ ಹತ್ರ ಇದೆ ಸರ್? ಸರ್
ಅದೇ SOP ಆಗ್ತಾ ಇದೆ. ಎಲ್ಲಿ ಯಾವ ಜಿಲ್ಲೆಯಲ್ಲಿ ಇನ್ಸಿಡೆನ್ಸ್ ಜಾಸ್ತಿ ಆಗಿದೆ, ಯಾವ ಥರ ಕ್ಯಾನ್ಸರ್ ಇದೆ, ಬಾಯಿದು ಕ್ಯಾನ್ಸರ್ ಇದೆ, ಬೇರೆ ಕೊಲೋನ್ ಕ್ಯಾನ್ಸರ್ ಇದೆ, ಬೇರೆ ಯಾವುದು ಲಂಗ್ ಕ್ಯಾನ್ಸರ್ ಇದೆ, ಬ್ಲಡ್ ಕ್ಯಾನ್ಸರ್, ಇಂಥ ಎಲ್ಲೆಲ್ಲಿ ಯಾವ ಪ್ರಸಂಗ ಬರ್ತಾ ಇದೆ ಮತ್ತು ಹೇಗೆ ಅವರಿಗೆ ತಡೆಯೋದು, how to prevent those cancers, ಅದ್ರ ಬಗ್ಗೆ ನಾವು ಕ್ರಮ ತಗೊಳ್ತೀವಿ.
ಮತ್ತು ಅದನ್ನು ಮುಂಜಾಗ್ರತಾ ಕ್ರಮ ಹೆಂಗಿರಬೇಕು, ಕೆಲವ್ರು ಗೊತ್ತಾಗೋದಿಲ್ಲ, ಮತ್ತು ಅವರಿಗೆ ಜಾಗೃತಿ ಮೂಡಿಸೋದು.
ಹೌದು ಹೌದು, ಅದು ಸ್ಕ್ರೀನಿಂಗ್ ಹೇಗೆ ಮಾಡಬೇಕಂತೆ. ಪ್ರತಿಯೊಂದು ನಮ್ಮ ಕ್ಯಾನ್ಸರ್ ಕೇರ್ ಸೆಂಟರ್ನಲ್ಲಿ ಒಂದೊಂದು ಬಸ್ ಫೆಸಿಲಿಟಿ ಕೂಡ ಇದೆ. ಕಲಬುರಗಿ ಇರ್ಬೋದು, ಬ್ಯಾಂಗ್ಳೂರ್ ಇರ್ಬೋದು, ಅಲ್ಲಿ ಬಸ್ ಫೆಸಿಲಿಟಿ ಇದೆ. ಅಲ್ಲಿ ಅವರು ಪ್ರತಿಯೊಬ್ಬರು ಪೇಷಂಟ್ ನಮ್ಮ ಕಡೆ ಬರಲಿಕ್ಕೆ ಇಲ್ಲ, ನಾವು ಒಂದೊಂದು ಹಲ್ಲಿಗೆ ಒಂದು ಫಿಕ್ಸ್ ಡೇ ನಾವು ಹೋಗಿ ಅಲ್ಲಿ ಸ್ಕ್ರೀನಿಂಗ್ ಕ್ಯಾಂಪ್ ಮಾಡ್ತೀವಿ.
ಮಹಿಳೆಯರಿಗಿರ್ಬೋದು, ಬ್ರೆಸ್ಟ್ ಕ್ಯಾನ್ಸರ್ ಇರ್ಬೋದು, ಇಂಥ ಸ್ಕ್ರೀನಿಂಗ್ ಮಾಡ್ಬೋದು. Even I think last time ವಿಧಾನಸೌಧದಲ್ಲಿ ಕೂಡ ನಾವು ಒಂದ್ಸಲ ಒಂದು ರೌಂಡ್ ಮಾಡಿದ್ದೀವಿ.
ಮಾಡಿ, ಹೌದು.
ಸೊ ಇಂಥ ನಾವು ಫೀಲ್ಡ್ಗೆ ಹೋಗಿ ಅಲ್ಲಿ ಕೂಡ ಒಂದು ಆ್ಯಸ್ ಎ ಜಾಗರೂಕ ಆಗಿ ಅವರಿಗೆ ನಾವು ಅವೇರ್ನೆಸ್ ಕ್ಯಾಂಪ್ ಮಾಡಲಿಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ.
ಆ ಸ್ಟಡಿ ಎಲ್ಲ ಆದ ನಂತರ ರಿಪೋರ್ಟ್ ಆದಮೇಲೆ ಅದಕ್ಕೊಂದು ಸಪ್ರೇಟ್ ಒಂದು ಕ್ರಮ ಕೈಗೊಳ್ಳುವಂತಾಗುತ್ತಲ್ಲ.
ಹೌದು, ಅವರು ನಮಗೆ ಸ್ಟಡಿ ಕೊಟ್ಟರೆ ನಾವು ಇದರ ಚರ್ಚೆ ಮಾಡ್ತೀವಿ ಮತ್ತು ಏನು ಆ್ಯಕ್ಷನ್ ಪ್ಲಾನ್ ಆಗ್ತದೆ, ಯಾವ ಥರ ಅದು ಅವ್ರು ಮುಂದೆ ತೊಗೊಂಡು ಹೋಗ್ಬೇಕಂತೆ ಆ ಪ್ರಕಾರ ವ್ಯವಸ್ಥೆ ಮಾಡ್ತೀವಿ. ಅವ್ರ ಸಂಬಂಧ ಮುಖ್ಯಮಂತ್ರಿ ಗಮನಕ್ಕಂದು ಅಲ್ಲಿ ಬಜೆಟ್ನಲ್ಲಿ ಏನು ನಮಗೆ ಪ್ರಸ್ತಾವ ಆಗ್ತದೆ ಆ ಪ್ರಕಾರ ಮಾಡ್ತೀವಿ.
ಮಾಡಬೇಕು ಸರ್. ಈ ಮೊನ್ನೆ ಕಿದ್ವಾಯಿ ಆಸ್ಪತ್ರೆಯಲ್ಲಿ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ರು, ಅಂದರೆ ಪ್ರೋಟಾನ್ ಸೆಂಟರನ್ನು ಮಾಡಬೇಕು, ಈ ಫಸ್ಟ್ ಟೈಮ್ ಈ ರೀತಿ ಮಾಡಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಪೆಷಲ್ ಆಕ್ಷನ್ ಆಗ್ತಾ ಇದೆ, ಒಂದು ಮನವಿ ಮಾಡಿರುವಂಥದ್ದು. ಏನು ಸರ್ ಅದು ಆಕ್ಷನ್?
ಅದೇ ಏನಾಗಿದೆ, ಸಿ ಪ್ರೋಟಾನ್ ಥೆರಪಿ ಏನಿದೆ ಈಗ ಅದು best therapy in the world we can say. But ಅಲ್ಲಿ ಒಂದು ಅದೇ ಕಾಸ್ಟ್ is prohibitive cost. ಒಂದು ಮಷಿನ್ಗೆ 500 crores ಆಗ್ತದೆ.
ಹ್ಞೂ,
ಸೊ ಇಂಥ machine I think private Tata Memorial ಇರ್ಬೋದು, ಪ್ಲಸ್ ಬ್ಯಾಂಗ್ಳೂರ್ ಚೆನ್ನೈನಲ್ಲಿ ಯಾವುದು ಪ್ರೈವೇಟ್ ಸಂಸ್ಥೆಯಲ್ಲಿದೆ, ಬಟ್ ನಮ್ಮ ಕರ್ನಾಟಕದಲ್ಲಿ ಇಂಥ ಯಾವುದೂ ಫೆಸಿಲಿಟಿ ಇಲ್ಲ.
ಹೌದು ಸರ್, ಇಲ್ಲ.
ಸೊ ಈ ನಿಟ್ಟಿನಲ್ಲಿ ಅವರು ನಮ್ಮ ಸಚಿವರು ಮೊನ್ನೆ ಕೇಂದ್ರ ಮಂತ್ರಿ ಬಂದಾಗ, ಹೆಲ್ತ್ ಮಿನಿಸ್ಟರ್ JP Nadda ಅವರು ಬಂದಾಗ ಅವರು ಮನವಿ ಮಾಡಿದಂತೆ ನಮ್ಮ ಕಿದ್ವಾಯಿ ಒಂದು ಟಾಪ್ ಸೆಂಟರ್ ಇದೆ. ಈ ಕಿದ್ವಾಯಿ ಏನಿದೆ ನಮ್ಮ ರಾಜ್ಯಕ್ಕೆ ಅಲ್ಲ, ಇಡೀ ದೇಶಕ್ಕೆ after Tata Memorial next centre is only Kidwai. So ಅಲ್ಲಿ ಕೂಡ ನಮಗೆ ಇದು ಪ್ರೋಟೋನ್ ಥೆರಪಿ ಓಪನ್ ಮಾಡಬೇಕಂತೆ ಮತ್ತು ಕೇಂದ್ರ ಸರ್ಕಾರ ಅವರು ನಮಗೆ ಸಹಕಾರ ಮಾಡಬೇಕಂತೆ ಅವರಿಗೆ ಮನವಿ ಮಾಡಿದಂತೆ. ಅದು ಸ್ಯಾಂಕ್ಷನ್ ಮಾಡಿದರೆ I think ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡು ಸೇರಿ ನಾವು ಪ್ರೋಟೋನ್ ಥೆರಪಿ ಶುರು ಮಾಡ್ಬೋದು.
ಓಕೆ, ನಾನು ಕೇಳಿದ ಪಟ್ಟಿಗೆ ಚೆನ್ನೈಯಲ್ಲಿ ಮಾತ್ರ ಪ್ರೋಟಾನ್ ಥೆರಪಿ ಪ್ರೈವೇಟ್ ಹಾಸ್ಪಿಟ್ಲ್ ಇರುವಂಥದ್ದು.
ಚೆನ್ನೈನಲ್ಲಿ ಪ್ರೋಟೋನ್ ಪ್ರೈವೇಟ್ ಆಸ್ಪತ್ರೆಯಲ್ಲಿದೆ, ಬೇರೆ ಕಡೆ ಯಾವುದಿಲ್ಲ.
ಅದು ಒಂದು ಮಿಷಿನ್ ಬಂದು 500 crores ಏನಾಗುತ್ತೆ.
500 crores ಅದಾಗ್ತದೆ.
ಓಕೆ, ಪರ್ಟಿಕ್ಯುಲರ್ಗೆ ಆ ಟ್ರೀಟ್ಮೆಂಟು ಬೇರೆ ಸೈಡ್ ಎಫೆಕ್ಟ್ ಆಗದ ರೀತಿಯಲ್ಲಿ ಕೂಡ ಟ್ರೀಟ್ಮೆಂಟ್ ಕೊಡುತ್ತೆ.
ಅದು ಸಿ ಏನು ಕ್ಯಾನ್ಸರಸ್ ಸೆಲ್ಸ್ ಇರ್ತದೆ ಅದು ವೆರಿ ಮಚ್ ಗೈಡೆಡ್ ಥೆರಪಿ ಇದೆ. ಆ ಪ್ರಕಾರ ಅವರಿಗೆ ನಾವು ಫೆಸಿಲಿಟಿ ಕೊಡಬೇಕಂತ ಇದು ಇದೆ.
ಓಕೆ ಸರ್, ಆ ಪ್ರಪೋಸಲ್ ರೆಡಿ ಆಗ್ತಾ ಇದೆ ಸರ್.
ಹೌದು, ಆ ಪ್ರಪೋಸಲ್ ರೆಡಿ ಆಗ್ತಾಯಿದೆ, ಮೊನ್ನೆ ಚರ್ಚೆ ಆಗಿದೆ. ನಾವು ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸ್ತೀವಿ, ಆಮೇಲೆ ನೋಡೋಣ.
ಓಕೆ ಸರ್, ಈ ಮಕ್ಕಳಲ್ಲಿ ಕ್ಯಾನ್ಸರ್ ಜಾಸ್ತಿ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಕಿದ್ವಾಯಿ ಆಸ್ಪತ್ರೆಯಲ್ಲಿ ಮಕ್ಕಳಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಮತ್ತು ಶಾಲೆಗೆ ಕಳಿಸುವಂಥ ನಿಟ್ಟಿನಲ್ಲಿ ಅಲ್ಲಿ ಒಂದು ವಿಶೇಷ ಸ್ಕೂಲನ್ನು ನಿರ್ಮಾಣ ಮಾಡಬೇಕು ಅನ್ನೋ ಸಂಬಂಧಪಟ್ಟಂತೆ ಎಜುಕೇಷನ್ ಡಿಪಾರ್ಟ್ಮೆಂಟ್ ಅಂತ ಇರುವಂಥ ಅದು ಮೆಡಿಕಲ್ ಎಜುಕೇಷನ್ಗೂ ಕೂಡ ಬರುತ್ತೆ. ಏನು ಸರ್ ನಿಮ್ಮ ಅಭಿಪ್ರಾಯ ಸರ್ ಇದು?
ಅಲ್ಲ, ನಮ್ಮ ಕಿದ್ವಾಯಿ ಸೆಂಟರ್ನಲ್ಲಿ ಮಕ್ಕಳು ಕೂಡ ಕ್ಯಾನ್ಸರ್ಸ್ ಬರ್ತದೆ. ಮತ್ತು ನಮ್ಮ ಶಿಕ್ಷಣ ಸಚಿವರು ಏನು ಅವರ ಅನಿಸಿಕೆ ಇದೆ ದಟ್ ಅವರಿಗೆ ಶಿಕ್ಷಣದಿಂದ ವಂಚಿತ ಆಗಬಾರ್ದು ಮತ್ತು ಮಕ್ಕಳಿಗೆ ಸ್ವಲ್ಪ ಇದು ಅಟ್ಲೀಸ್ಟ್ ಅವರ ಮೈಂಡ್ ಡೈವರ್ಟ್ ಆಗ್ತದೆ.
ಹೌದು.
ಸೊ ಈ ನಿಟ್ಟಿನಲ್ಲಿ ಅವರು ಶಿಕ್ಷಣ ಇಲಾಖೆಯಿಂದ ಅವರು ನಮಗೆ ನಾವು ನೋಡಿದ್ದೀವಿ, ಅಲ್ಲಿ ಏನು ಶಾಲೆ ಓಪನ್ ಮಾಡಬೇಕಂತ ಅದ್ರ ಬಗ್ಗೆ ನಾವು ಕೂಡ ಸಹಕಾರ ಕೊಡ್ತೀವಿ. ಅದು ಭಾಳ ಒಳ್ಳೆ ಉದ್ದೇಶದಿಂದ ಅವರು ಸಾಹೇಬರು ಸ್ಟೇಟ್ಮೆಂಟ್ ಕೊಟ್ಟಂತೆ ಅವರಿಗೆ ನಾವು ಸಹಯೋಗ ಮಾಡ್ತೀವಿ.
ಓಕೆ ಸರ್, ಮತ್ತೊಂದು ಮುಗಿಸೋಕ್ಕಿಂತ ಮುಂಚೆ ಸರ್, ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಸಂಬಂಧಪಟ್ಟಂತೆ ಸಾಕಷ್ಟು ಕಂಪ್ಲೇಂಟ್ಸು ದೂರುಗಳೆಲ್ಲ ಕೂಡ ಬರ್ತಾ ಇರುವಂಥದ್ದು. ಸಿಕ್ಕಾಪಟ್ಟೆ ಬಿಲ್ ಮಾಡ್ತಾರೆ ಮತ್ತು ಆ ಸಂಬಂಧಪಟ್ಟ ಒಂದು ಅದಕ್ಕೆ ಒಂದು SOP ಇರೋದಿಲ್ಲ, ಕಂಪ್ಲೀಟ್ ಚಾರ್ಜಸ್ ಹಾಕಬೇಕು. ಕಂಪೇರ್ ಟು ನಿಮ್ಮ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಮತ್ತು ಇದು ಗೌರ್ಮೆಂಟ್ ಹಾಸ್ಪಿಟ್ಲ್ ನೋಡಿದ್ರೆ ಈ ಜಯದೇವದಲ್ಲಿ ನಿಮ್ಗೆ ಹಾರ್ಟ್ ಆಪರೇಷನ್ ಮಾಡಿಸ್ಕೊಂಡು ಹೊರಗಡೆ ಮಾಡಿಸ್ಕೊಂಡ್ರೆ ತುಂಬ ಡಿಫ್ರೆನ್ಸ್ ಇರೋದು, ಕಾಸ್ಟ್ ಇವೆಲ್ಲವೂ ಕೂಡ ಇರುವಂಥದ್ದು. ಇದಕ್ಕೇನು ಸಂಬಂಧಪಟ್ಟ ಸರ್ಕಾರ ಏನಾದರೂ ಕೂಡ ಒಂದು public interest of the public ಏನಾದರೂ ಕೂಡ ಒಂದು ನಿರ್ಧಾರ ಅಥವಾ ಕ್ರಮ ಸುತ್ತೋಲೆ ಏನಾದರೂ ಮಾಡುವಂಥದ್ದು ಇದೆ ಸರ್?
ಅಲ್ಲ, ಅಂಡರ್ KPMA act ಮತ್ತು ಮೆಡಿಕಲ್ ರೂಲ್ಸ್ ಪ್ರಕಾರ ಪ್ರತಿಯೊಂದು ಕ್ಲಿನಿಕ್ ಆಗ್ಬೋದು, ಹಾಸ್ಪಿಟಲ್ ಆಗ್ಬೋದು, ಅವ್ರು ಏನು ಸೇವೆ ಕೊಡ್ತಂತೆ, ಟೆಸ್ಟ್ ಮಾಡ್ತಂತೆ, ಅಲ್ಲಿ ಬೆಡ್ ಚಾರ್ಜಸ್ ಇದೆ, ರೂಮ್ ಚಾರ್ಜಸ್ ಇದೆ, ಅವರಿಗೆ ಸರ್ವಿಸ್ ಚಾರ್ಜಸ್ ಇದೆ, ಅದು ಎಲ್ಲ ಅವರು ರಿಸೆಪ್ಷನ್ ಹತ್ರ ಡಿಸ್ಪ್ಲೇ ಮಾಡಬೇಕಂತ ಕಡ್ಡಾಯವಾಗಿ ರೂಲ್ ಇದೆ. ಹೆಲ್ತ್ ಆ್ಯಂಡ್ ಫ್ಯಾಮಿಲಿ ಅವರು ಮತ್ತು ನಾವು ಸ್ವಲ್ಪ ಅದ್ರ ಬಗ್ಗೆ ಹೆಚ್ಚಾಗಿ ಗಮನ ಕೊಡ್ತಾ ಇದ್ದೀವಿ. ಕೆಲವು ಕಡೆ ಇಲ್ಲ, ಕಂಪ್ಲೇಂಟ್ ಬಂದರೆ will take action. Otherwise ಅವರು ಡಿಸ್ಟ್ರಿಕ್ಟ್ ಹೆಲ್ತ್ DHOಗೆ ಕಂಪ್ಲೇಂಟ್ ಕೊಡ್ಬೋದು, ಇಲ್ಲ ಅಂದರೆ ನಮ್ಮ ಡೆಪ್ಟಿ ಕಮಿಷನರ್ಗೆ ಕಂಪ್ಲೇಂಟ್ ಕೊಟ್ಟರೆ ಅವರು ಕೂಡ ಇದ್ರ ಬಗ್ಗೆ ರೂಲ್ಸ್ ಎನ್ಫೋರ್ಸ್ ಮಾಡ್ತಂತೆ.
ಹ್ಞೂ
ಯಾಕಂದರೆ ನಾವು ಟ್ರೀಟ್ಮೆಂಟ್ಗೆ ಬಂದಾಗ ಯಾರು ಬರ್ತಂತೆ ಅವರಿಗೆ ಟ್ರಾನ್ಸ್ಪರೆನ್ಸಿ ಇರಬೇಕಂತೆ.
ಹೌದೌದು
ಅದು ನಾವು ಇವತ್ತು ಈ ಹಾಸ್ಪಿಟಲ್ಗೆ ಹೋದರೆ ನಮಗೆ ಬ್ಲಡ್ ಟೆಸ್ಟ್ನಲ್ಲಿ ಎಷ್ಟು ಖರ್ಚಾಗ್ತದೆ, ನಮಗೆ ಯಾವುದು ಎಕ್ಸ್ರೇ ಎಷ್ಟಾಗ್ತದೆ, ನಾವು ಅಡ್ಮಿಟ್ ಆದರೆ ನಮಗೆ ಬೆಡ್ ಚಾರ್ಜ್ ಎಷ್ಟಿದೆ, ಸರ್ವಿಸ್ ಚಾರ್ಜ್ ಎಷ್ಟಿದೆ, ಮೆಡಿಸಿನ್ ಎಷ್ಟಿದೆ, ಅದು ಸ್ವಲ್ಪ ಟ್ರಾನ್ಸ್ಪರೆನ್ಸಿ ಅಂದರೆ ಅವರು I think ಪೇಷಂಟ್ಗೆ ಬಹಳ ಅನುಕೂಲ ಆಗ್ತದೆ ಮತ್ತು ಹಾಸ್ಪಿಟಲ್ಗೆ ಕೂಡ ಅನುಕೂಲ ಇದೆ. ಯಾಕಂದರೆ ಮತ್ತೆ ಆಮೇಲೆ ಜಗಳ ಇಲ್ಲ.
ಹೌದು
ಯಾಕಂದರೆ ಕೆಲವು ಸಲ ನಾವು ಭಾಳಷ್ಟು ಪ್ರಕರಣ ನೋಡಿದ್ದೀವಿ, ಜಾಸ್ತಿ ಬಿಲ್ ಬಂದಾಗ
ಹೌದು
ಪೇಷಂಟ್ಸ್ ಪೋಷಕರ ಜೊತೆಯಲ್ಲಿ ಮತ್ತು ಆಸ್ಪತ್ರೆ ಮಧ್ಯದಲ್ಲಿ ಜಗಳ ಆಗ್ತದೆ. So at least we can avoid it.
Okay, ಇದೇನಾದರೂ ಸಂಬಂಧಪಟ್ಟಂತೆ ಏನಾದರೂ ಒಂದು ಸ್ಪೆಷಲ್ ಆಕ್ಷನ್ ತಗೊಳ್ಳುವಂಥದ್ದು ಏನಾದರೂ ಇದೆ ಸರ್?
So
I mean action ಅನ್ನೋಕ್ಕಿಂತ ಏನಾದರೂ ಕೂಡ ಒಂದು ಕ್ರಮ ಕೈಗೊಳ್ಳುವಂಥದ್ದು ಸರ್?
ಹೌದು, ಅದು ಅವರು DHO complaint ಕೊಟ್ಟರೆ DHO can take action, ಇಲ್ಲಾಂದರೆ ಡೆಪ್ಟಿ ಕಮಿಷನರ್ಗೆ ಅವರಿಗೆ ಕಂಪ್ಲೇಂಟ್ ಕೊಟ್ಟರೆ ಅವರು ಕೂಡ ಆ್ಯಕ್ಷನ್ ತೊಗೊಳ್ಬೋದು.
ಓಕೆ, ಮತ್ತೊಂದು ಸರ್, ಈ ಆರ್ಗಾನ್ ಟ್ರಾನ್ಸ್ಪ್ಲಾಂಟ್ ಸಂಬಂಧಪಟ್ಟಂತೆ ಅದು ಪರಿಸ್ಥಿತಿ ಹೆಂಗಿದೆ ಸರ್? ಅಂದರೆ ಇವಾಗ ನಿಮ್ಮ ಕಿಡ್ನಿ ಸಂಬಂಧಪಟ್ಟಂತೆ ಅದೆಲ್ಲ ಇರುವಂಥದ್ದು ತುಂಬ ಕ್ಯೂ ಇರುವಂಥದ್ದು, ಏನು ನಮ್ಮ ಸ್ಟೇಟ್ ಪರಿಸ್ಥಿತಿ ಹೆಂಗಿದೆ ಸರ್ ಆ್ಯಕ್ಚುಲಿ ಸರ್?
ಅಲ್ಲ, ಏನಾಗ್ತದೆ, ನಾವು ಏನು ನಮ್ಮ ನೆಫ್ರಾಲಜಿ ಇದೆ, ಐಗಾಟ್ ಸಂಸ್ಥೆ ಇದೆ, ಅಲ್ಲಿ ನಾವು ರಿವ್ಯೂ ಮಾಡಿದ್ದೀವಿ. ಅದೇನಾಗಿದೆ, ಸ್ವಲ್ಪ ನಮಗೆ ಆರ್ಗನ್ ಡೊನೇಷನ್ ಬಗ್ಗೆ ಹೆಚ್ಚಾಗಿ ಪ್ರಚಾರ ಪ್ರಸಾರ ಇಲ್ಲ. ಭಾಳಷ್ಟು ಮಂದಿ ಕಿಡ್ನಿ ಇರ್ಬೋದು, ಬೇರೆ ಬೇರೆ ಹಾರ್ಟ್ ಇರ್ಬೋದು, ಅವ್ರ ಐಸ್ ಇರ್ಬೋದು, ಅವರಿಗೆ ಸ್ವಲ್ಪ ಕೊರತೆ ಇದೆ.
ಐಸ್
ಸೊ ಲಾಂಗ್ ಸ್ವಲ್ಪ ಲಿಸ್ಟ್ ಇರ್ತದೆ. ಬಟ್ ಈಗ ಸದ್ಯಕ್ಕೆ ಏನಾಗ್ತದೆ, ನಮಗೆ ಆರ್ಗನ್ ಟ್ರಾನ್ಸ್ಪ್ಲಾಂಟ್ನಲ್ಲಿ ಬ್ಲಡ್ ರಿಲೇಟಿವ್ ಅಷ್ಟೇನಲ್ಲಿ ಹೆಚ್ಚಾಗಿ ಆಗ್ತಾ ಇದೆ. ಯಾವುದು ಆಕ್ಸಿಡೆಂಟ್ ಬಂದಾಗ ಕೆಲವು ಸಲ ಪಾಲಕರು ಪೋಷಕರು ಯಾರು ಬ್ರೈನ್ ಡೆತ್ ಆದರೆ ಅವರಿಗೆ ಪರ್ಮಿಷನ್ ಕೊಡ್ತಂತೆ. ಬಟ್ ಇಂಥ ಕೇಸಸ್ ಕಡಿಮೆ ಇದೆ. ಇನ್ನೂ ಹೆಚ್ಚಾಗಿ ನಮಗೆ ಕಿಡ್ನಿ ಇರ್ಬೋದು, ಲಿವರ್ ಇರ್ಬೋದು, ಇಂಥ ಸಾಕಷ್ಟು ಟ್ರಾನ್ಸ್ಪ್ಲಾಂಟ್ ಮಾಡಲಿಕ್ಕೆ ಅವಕಾಶ ಇದೆ.
ಕೇಸಸ್ ಕಡಿಮೆ,
ಬಟ್ ಇದ್ರ ಬಗ್ಗೆ ಹೆಚ್ಚಾಗಿ ನಾವು ಮಾಧ್ಯಮ ಮುಖಾಂತರ I think ಹೆಚ್ಚಾಗಿ ಸ್ವಲ್ಪ ಅವೇರ್ನೆಸ್ ಆಗಬೇಕಂತೆ, ಜಾಗೃತಿ ಆಗಬೇಕು.
ಜಾಗೃತಿ ಮೂಡಿಸ್ಬೇಕಂತ.
ಯಾಕಂದರೆ ನಾವು ನೀವು ಸಪೋಸ್ ಆಕ್ಸಿಡೆಂಟ್ ತೀರ್ಕೊಂಡಿರುತ್ತೆ, ಅವಾಗ ನೀವು ಎಲ್ಲ ಬಾಡಿ ಸುಡ್ತೀರಿ, ಅದು ಸರಿ ಇಲ್ಲ.
ಹ್ಞೂ ಹೌದು
ಅಟ್ಲೀಸ್ಟ್ ಕೆಲವು ಕಣ್ಣಿರ್ಬೋದು, ಲಿವರ್ ಇರ್ಬೋದು, ಹಾರ್ಟ್ ಇರ್ಬೋದು, ಬೇರೆಯವರಿಗೆ ಕೊಟ್ಟರೆ ಅವರಿಗೆ ಜೀವನದಾನ ಆಗ್ತದೆ. ಸೊ ನಾವು ಹೆಚ್ಚಾಗಿ ಇದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕಂತೆ ಮತ್ತು ಸರ್ಕಾರ, ರಾಜ್ಯ ಸರ್ಕಾರ ಕೂಡ ಒಂದು ಕಮಿಟಿ ಮುಖಾಂತರ ಇದ್ರ ಬಗ್ಗೆ ಹೆಚ್ಚಾಗಿ ಗಮನ ಕೊಡಬೇಕಂತ ನಾವು ಯೋಚನೆ.
ಸರ್, ಈಗ ನೀಟು ಮತ್ತು CT ಇದು ಬಂದಿರುವಂಥದ್ದು, ಸೀಟ್ ಮ್ಯಾಟ್ರಿಕ್ಸ್ ಸಂಬಂಧಪಟ್ಟಂತೆ ವೈದ್ಯಕೀಯ ಶಿಕ್ಷಣ ಇಲಾಖೆ ಬರುವಂಥ ಹಿನ್ನೆಲೆಯಲ್ಲಿ ಸೀಟ್ ಮ್ಯಾಟ್ರಿಕ್ಸ್ ತುಂಬ ವಿಳಂಬ ಕೊಡಲಾಗ್ತಾ ಇದೆ ಅನ್ನುವಂಥದ್ದು, ಅದೇನು ಸರ್ ಅದು ಆ್ಯಕ್ಚುಲಿ ಅದು ನಿಜನಾ ಸರ್ ಅದು?
ಅಲ್ಲ, ಈಗ ಸೀಟ್ ಡಿಲೇ ಆಗ್ತಾ ಇಲ್ಲ. ಸಪೋಸ್ ಮೆಡಿಕಲ್ಗೆ ಆಗಲಿ ಇಲ್ಲ ನರ್ಸಿಂಗ್ದು ಆಗಲಿ, ಕೆಲವು ಸಲ ಏನಾಗ್ತದೆ, ಕೆಲವು ಸೀಟ್ಸ್ ಹೆಚ್ಚು ಹೆಚ್ಚು ಕಡಿಮೆ ಆಗ್ತದೆ.
ಹಾಂ
ಯಾವುದು ನರ್ಸಿಂಗ್ ಕಾಲೇಜ್ ಇದೆ, ಅಲ್ಲಿ 100 ಸೀಟ್ಸ್ ಇದೆ. ಈ ವರ್ಷ ಅವರು 150ಗೆ ಅವ್ರಿಗೆ ಸೀಟ್ ಜಾಸ್ತಿ ಮಾಡಿದಂತೆ, ಬಟ್ ಅಪ್ರೂವಲ್ ಬಂದಿಲ್ಲ. ಅವಾಗ ನಾವು ಸಪೋಸ್ ಅವರು ಕೊಟ್ಟರೆ ಅವರಿಗೆ ಮಕ್ಕಳಿಗೆ ಸ್ವಲ್ಪ ತೊಂದರೆ ಆಗ್ತದೆ.
ಹೌದು.
ಮೆಡಿಕಲ್ನಲ್ಲಿ ಕೂಡ ಭಾಳಷ್ಟು ಕಡೆ ನಾವು ಪ್ರೈವೇಟ್ ಮೆಡಿಕಲ್ ಇರ್ಬೋದು, ನಮ್ಮ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಇರ್ಬೋದು, ಕೆಲವು ಕಡೆ 150ರಿಂದ 200 ಸೀಟ್ ಮಾಡಬೇಕಂತೆ. ನಾವು ಕೇಂದ್ರ ಸರ್ಕಾರ NMCಯಿಂದ ಸಪೋಸ್ ಅಪ್ರೂವಲ್ ಬಂದಿಲ್ಲ, ಅವಾಗ ಸೀಟ್ ಮ್ಯಾಟ್ರಿಕ್ಸ್ ಕೊಟ್ಟರೆ ಅದು ತಪ್ಪಾಗ್ತದೆ.
ಓಕೆ ಓಕೆ
150 ಕೊಟ್ಟರೆ ಅದು ತಪ್ಪಾಗ್ತದೆ. ಯಾಕಂದರೆ ಈಗ ಸಪೋಸ್ 200 ಮಾಡಿದರೆ ನಮಗೆ ರಿಸರ್ವೇಷನ್ ಸ್ಟ್ರಕ್ಚರ್ SC STಗೆ, ಬ್ಯಾಕ್ವರ್ಡ್ ಕ್ಲಾಸಸ್ಗೆ, ಮಾಜಿ ಸೈನಿಕರಿಗೆ, ಫಿಸಿಕಲ್ ಹ್ಯಾಂಡಿಕ್ಯಾಪ್ಗೆ ಕೋಟಾ ಎಷ್ಟು ಕೊಡಬೇಕಂತೆ, ಅವಾಗ ಸ್ವಲ್ಪ ಆನ್ ಟೋಟಲ್ ಸೀಟ್ಸ್ ಫಿಕ್ಸ್ ಆಗ್ತದೆ. ನಾವು 150 ಮಾಡಿದರೆ ಕಡಿಮೆ ಆಗ್ತದೆ, 200 ಮಾಡಿದರೆ ಅವರಿಗೆ ಜಾಸ್ತಿ ಅವಕಾಶ ಸಿಗ್ತದೆ.
ಕಡಿಮೆ ಆಗುತ್ತೆ. ಓಕೆ ಓಕೆ ಹಾಂ,
ಸೊ ಅವಾಗ ಸ್ವಲ್ಪ we have to see that ನಾವು ಏನು ಮಾಹಿತಿ ಕೊಡ್ತಾ ಇದ್ದೀವೋ ಅದು ಕರೆಕ್ಟ್ ಇದೆ ಮತ್ತು ಎಲ್ಲರಿಗೆ ಅನುಕೂಲ ಆಗಬೇಕಂತ.
ಅನುಕೂಲ. ಸರ್, ಈ ಮೆಡಿಕಲ್ ಸೀಟು ಮತ್ತು ನರ್ಸಿಂಗ್ ಸೀಟು ಫೀಸ್ ಹೆಚ್ಚಳ ಸಂಬಂಧಪಟ್ಟಂತೆ ಏನಾದರೂ ಡಿಸಿಷನ್ ಆಗಿದೆ ಸರ್? ಆ್ಯಕ್ಚುಲಿ ಪ್ರಪೋಸಲ್ ಕೊಟ್ಟಿದ್ದು
ಈ ವರ್ಷ I think ನಾವು ಯಾವುದಕ್ಕೆ ನಾವು ಹೆಚ್ಚಳ ಮಾಡಲಿಕ್ಕೆ ನಾವು ಮೊನ್ನೆ ಸಚಿವರ ಅಧ್ಯಕ್ಷರ ಮೀಟಿಂಗ್ ಆಗಿದೆ ಮತ್ತು ಪ್ರೈವೇಟ್ ಮ್ಯಾನೇಜ್ಮೆಂಟ್ ಜೊತೆಲಿ ಮೀಟಿಂಗ್ ಆಗಿದೆ.
ಅವಕಾಶ
ಈ ವರ್ಷ I think ಮೆಡಿಕಲ್ನಲ್ಲಿ ಆಗಲಿ ಡೆಂಟಲ್ನಲ್ಲಿ ಆಗಲಿ ಯಾವುದು ಫೀಸ್ ಹೆಚ್ಚಳ ಮಾಡಲಿಕ್ಕೆ ನಾವು ಒಪ್ಕೊಂಡಿಲ್ಲ.
ಅದು ಪ್ರೈವೇಟ್ ಅವರು ಹೆಚ್ಚಳ ಮಾಡೋಕ್ಕೆ ಪ್ರಪೋಸಲ್ ಕೊಟ್ಟಿದ್ರು ಅನ್ಸುತ್ತೆ ಸರ್.
ಅಲ್ಲ, ಪ್ರಪೋಸಲ್ ಕೊಟ್ಟಿದ್ದರು, 10-15% ಜಾಸ್ತಿ ಮಾಡಬೇಕಂತ ಅವರು ಬೇಡಿಕೆ ಇತ್ತು. ಬಟ್ ಇದ್ರ ಬಗ್ಗೆ ನಾವು ಸಾಕಷ್ಟು ಚರ್ಚೆ ಮಾಡಿದ್ದೀವಿ ಎಲ್ಲ ಮ್ಯಾನೇಜ್ಮೆಂಟ್ ಜೊತೆಯಲ್ಲಿ, ಅಸೋಸಿಯೇಷನ್ ಜೊತೆಯಲ್ಲಿ. ಬಟ್ ನಾವು ಮತ್ತು ಡಿಪಾರ್ಟ್ಮೆಂಟ್ ಮತ್ತು ನಮ್ಮ ಸಚಿವರು ಇದ್ರ ಬಗ್ಗೆ ಒಪ್ಪಿಗೆ ಕೊಟ್ಟಿಲ್ಲ. ಸೊ ಈ ಪ್ರಕಾರ ಏನು ಹಿಂದಿನ ವರ್ಷ ಫೀಸ್ ಇತ್ತು, ಮೆಡಿಕಲ್ ಆಗಲಿ ಡೆಂಟಲ್ ಆಗಲಿ ಇವನ್ ನರ್ಸಿಂಗ್ ಆಲ್ಸೋ, ಅದು ಸೇಮ್ ಫೀಸ್ ಇರುತ್ತೆ.
ಇತ್ತು ಅದೇ. ಹಾಂ, thank you sir ಮಾತಾಡೋದಕ್ಕೆ. ವೀಕ್ಷಕರೇ ನೋಡಿದ್ರಲ್ಲ, ಒಂದು ಕರೋನಾ ಸಂಬಂಧಪಟ್ಟಂತೆ ಪ್ರಕರಣಗಳು ಅದು ಏನು ಅಂಕಿಅಂಶಗಳು ಕೂಡ ಅದು ಬರ್ತಾದ್ರೂ ಕೂಡ ಯಾರು ಕೂಡ ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಕಳೆದ ಕರೋನಾಗೆ ಹೋಲಿಸಿದ್ರೆ ಪ್ಯಾನಿಕ್ ಆಗುವಂಥ ಅವಶ್ಯಕತೆ ಇಲ್ಲ. ಇದು ಮಾಮೂಲಿ ಒಂದು ರೀತಿಯಲ್ಲಿ ಕೊರೋನಾ ವೇರಿಯಂಟ್ ಆಗಿರುವಂಥದ್ದು. ಆದರೆ ಯಾವುದೂ ಕೂಡ ಸಾವು ನೋವು ಸಂಭವಿಸಂಥ ಪ್ರಸಂಗ ಬಂದಿಲ್ಲ. ಇದರಲ್ಲಿ ಪ್ಯಾನಿಕ್ ಆಗಬೇಡಿ ಅಂತ ಹೇಳುವಂಥದ್ದು. ಅದರ ಜೊತೆಗೆ ಜಾಗೃತಿಯಿಂದ ಇರಿ ಅಂತ ಕೂಡ ಒಂದು ಸಂದೇಶನ ಕೊಟ್ಟಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.